Hi hello ನಮಸ್ತೆ, the news hunt Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಪೂಜಾ ಗುರಪ್ಪ. ವಿಶೇಷ ಸಂದರ್ಶನದಲ್ಲಿ ಇವತ್ತು ನಮ್ಮ ಜೊತೆ ಭಾಗಿಯಾಗಿರುವವರು ಬಿಗ್ ಬಾಸ್ ಮನೆಯಲ್ಲಿ ಸತತ ಎಪ್ಪತ್ತು ದಿನಗಳ ಕಾಲ ಇದ್ದಂಥವರು. ನೋಡೋಕ್ಕೆ ತುಂಬ ವೀಕ್ ಆಗಿದ್ದಾರೆ. ಮೇ ಬಿ ಹೋಗೋಕ್ಕಿಂತ ಮುಂಚೆನೇ ಅವರಿಗೆ ಹೆಲ್ತ್ ಇಶ್ಯೂಸ್ ಏನಾದರೂ ಇತ್ತಾ, ಹೋದ್ಮೇಲೆ ಆಗಿದೆಯಾ? ಸೊ ಎಪ್ಪತ್ತು ದಿನಗಳ ಕಾಲ ಇದ್ದಾರೆ ಅಂದರೆ ಆ್ಯಕ್ಚುಲಿ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಎಸ್, ಹೇಗಿತ್ತು ಬಿಗ್ ಬಾಸ್ ಮನೆ? ಸಾಕಷ್ಟು ಜನಕ್ಕೆ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತ ಆಸೆ ಇರುತ್ತೆ, ಬಟ್ ಕೆಲವರಿಗೆ ಮಾತ್ರ ಆಪರ್ಚುನಿಟಿ ಸಿಗೋದು. ಹೇಗಿತ್ತು ಬಿಗ್ ಬಾಸ್ ಜರ್ನಿ ಅಂತ ಅವ್ರ ಜೊತೆನೇ ಮಾತಾಡ್ತಾ ಹೋಗೋಣ ಬನ್ನಿ. ಹಾಯ್ ಸರ್, ಹೇಗಿದ್ದೀರಾ?
ಹಲೋ ಮ್ಯಾಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಎಷ್ಟು ವೀಕ್ ಆಗಿದ್ದೀರಾ, ಯಾಕೆ ಅಂತ?
ಆಬ್ವಿಯಸ್ಲಿ ತುಂಬ ವೇಟ್ ಲಾಸ್ ಆಯಿತು. ವೇಟ್ ಲಾಸ್ ಆದರೆ ವೀಕಾಗಿ ಕಾಣ್ತೀವಲ್ಲ, ಅದೊಂದು ರೀಸನ್ ಅಷ್ಟೇ. ಅದು ಅದು ಬಿಟ್ಟರೆ I am fine.
Okay, ಯಾಕೆ ಬಿಗ್ ಬಾಸ್ನ ಸೆಲೆಕ್ಟ್ ಮಾಡಿದ್ದು, ಯಾಕೆ ಚೂಸ್ ಮಾಡಿದ್ದು ಅನ್ನೋದು?
Bigg Boss, see, first of all ಏನಕ್ಕೆ ಅಂತಂದರೆ it's a big opportunity. ನಾನು ಯಾವತ್ತೂ ರಿಯಾಲಿಟಿ ಶೋಗೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡವನಲ್ಲ. ಅವ್ರಾಗ ಅವರೇ ಬಂದು ಕರೆದಾಗ I thought ಈ ಅವಕಾಶ ಎಲ್ರಿಗೂ ಸಿಗಲ್ಲ, ನನಗೆ ಸಿಕ್ಕಿದೆ, I should say yes ಅಂತ I said yes.
Okay, Bigg Boss ಮನೆಯಲ್ಲಿ ಎಪ್ಪತ್ತು ದಿನಗಳ ಕಾಲ ಇರ್ತೀರಾ. ಇನ್ನೊಂದು ಟ್ವೆಂಟಿ ಡೇಸ್ ಇದ್ದಿದ್ರೆ ಫೈನಲ್ಲೇ ಫಿನಾಲೇನೆ ಬರ್ತಾ ಇತ್ತು ಅಂತ, ನಿಮಗಿಂತ ಬೇರೆ ಕಂಟೆಸ್ಟೆಂಟ್ಸು ಹೊರಗೆ ಬರ್ಬೋದಿತ್ತು ಅಂತ ಜನರ ಅಭಿಪ್ರಾಯನೂ ಇದೆ. ಸೊ ನಿಮಗೆ ಆ ಥರ ಏನಾದರೂ ಫೀಲ್ ಆಗಿದೆಯಾ ಅನ್ನೋದು?
See, first of all ಹತ್ತು ವಾರ ಇರೋದು ಆ ಮನೇಲಿ it's it's a good thing. ಆಮೇಲೆ ಅಫ್ಕೋರ್ಸ್ ಇನ್ನೂ ಫೈನ್ ಫಿನಾಲೆ ತನಕ ಇರಬೇಕು ಅಂತಲೇ ಗುರಿ ಇದ್ದಿದ್ದು. ಯಾಕಂದರೆ ಎಷ್ಟೇ ಸಿಚುವೇಶನ್ಸ್ ಬರಲಿ, ಏನೇ ಆಗಲಿ, ಹೆಲ್ತಲ್ಲಿ we were like ಪರವಾಗಿಲ್ಲ, ಇನ್ನೊಂದು ಐದು ವಾರ, ಇನ್ನೊಂದು ಆರು ವಾರ ಕಷ್ಟಪಟ್ಬಿಡೋಣ, ಏನಾದರೂ ಆಮೇಲೆ ನೋಡ್ಕೊಳೋಣ ಅಂತಿದ್ವಿ. But unfortunately I came out. But ಏನು ಮಾಡೋಕ್ಕಾಗಲ್ಲ. I I thought even the last week ನಾನು ಬಂದಿದ್ದ ವಾರನೂ ಕೂಡ ತುಂಬ ಚೆನ್ನಾಗಿ ಆಟಾಡಿದೆ ಅಂತ ನನಗನ್ನಿಸ್ತು. ಯಾಕಂದರೆ ಕ್ಯಾಪ್ಟನ್ನಾಗಿ ಕೂಡ ಬಂದೆ. ಎಲ್ರಿಗೂ ಆಪರ್ಚುನಿಟಿ ಸಿಗಲ್ಲ, ಅಲ್ಲಿ ಕ್ಯಾಪ್ಟನ್ ಆಗೋದೇ ಕಷ್ಟ ಆ ಮನೇಲಿ. ನಾನು ಎರಡೆರಡು ಸಲ ಕ್ಯಾಪ್ಟನ್ ಆಗಿ ಬಂದೆ. ಆ್ಯಂಡ್ ನೀವೆಲ್ಲ ಹೇಳ್ದಂಗೆ ಇನ್ನೂ ಇರಬೇಕಾಗಿತ್ತು ಅಂತ ನಿಮ್ಮ ಮನಸ್ಸಲ್ಲಿದೆಯಲ್ಲ, ಅದೇ ಒಂದು ದೊಡ್ಡ ಗೆಲುವು ಅನಿಸುತ್ತೆ. Thank you.
Okay, ನೀವು ಹೇಳಿದ್ರಿ ನನಗೆ ಕ್ಯಾಪ್ಟನ್ಸಿ ಎರಡು ಸಲ ಆಪರ್ಚುನಿಟಿ ಸಿಕ್ತು ಅಂತ. ಒಂದು ಸಲ ಸಿಕ್ಕಿದಾಗ ಗೆಸ್ಟ್ಗಳು ಬಂದಿದ್ದರು, ಅಲ್ಲೇ ಎಲ್ಲೋ ನಿಮ್ಮ ಕ್ಯಾಪ್ಟನ್ಸಿಯಲ್ಲಿ ಸ್ವಲ್ಪ ಅವರಿಗೆಲ್ಲ ಬಿಟ್ಕೊಟ್ಟಿದ್ದು, ಕ್ಯಾಪ್ಟನ್ಸಿ ರೂಮ್ ಆಗಿರ್ಬೋದು ಅವ್ರಿಗೆ ಬಿಟ್ಕೊಟ್ಟಿದ್ದೆಲ್ಲ ಫೀಲ್ ಆಯಿತು. ಸೆಕೆಂಡ್ ಟೈಮ್ ನೀವು ಕ್ಯಾಪ್ಟನ್ ಆದಾಗ ಹೊರಗೆ ಬಂದ್ರಿ, ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಬೇಜಾರಿದೆ ಅನ್ನೋದು?
ಅದೇ ನನ್ನ ಕ್ಯಾಪ್ಟನ್ಸಿ ಆದಾಗ ನಾನು ಎಕ್ಸ್ಪೆಕ್ಟ್ ಮಾಡಿದ ವಾರ ಬರಲಿಲ್ಲ ನನಗೆ. Because ಅದು ಗೆಸ್ಟ್ಗಳಾಗಿ ಬಂದಾಗ ನಾನೊಂದು ರೋಲ್ ನಿಭಾಯಿಸ್ಬೇಕಾಗಿತ್ತು. ಅಲ್ಲಿ ನಾನು ಅಭಿಷೇಕ್ ಆಗಿರೋಕ್ಕೆ ಸಾಧ್ಯ ಇರಲಿಲ್ಲ. ಅಲ್ಲಿ ನಾನೊಬ್ಬ ಮ್ಯಾನೇಜರ್ ರೋಲಾಗಿ ಪ್ಲೇ ಮಾಡಬೇಕಾಗಿತ್ತು. ಆಮೇಲೆ ಎಲ್ಲೂ ಕೂಡ ಕಿರ್ಚಾಟನೇ ಎಲ್ಲ ಆಗಿರಲಿಲ್ಲ ಆ ಮನೇಲಿ, ಎಸ್ಪೆಷಲಿ ಆ ಕ್ಯಾಪ್ಟನ್ಸಿ ವೀಕ್ ಆದಾಗ. ನಾನೇನೋ ಒಂದು ಮಾಡಿದ್ರೆ ಅದು ನಮ್ಮ ಇಡೀ ತಂಡಕ್ಕೆ ಪರಿಣಾಮ ಬಿದ್ದಿರೋದು. ಅವ್ರು ಅವ್ರುಗಳು ಮುಂಚೆನೇ ಬಂದಿರೋದ್ರಿಂದ ಅವ್ರಿಗೆ ಬಿಗ್ ಬಾಸ್ ಮನೇಲಿ ಹೇಗಿರಬೇಕು, ಅಲ್ಲಿ ಕ್ಯಾಪ್ಟನ್ಸಿ ರೂಮ್ ಪ್ರಾಮುಖ್ಯತೆ ಏನಿದೆ ಎಲ್ಲ ಗೊತ್ತಿತ್ತು ಅವ್ರಿಗೆ. ಗೊತ್ತಿಲ್ಲದೆ ಇದ್ರೆ ಯಾರು ಅವ್ರಿಗೆ ಹೇಳ್ಬೋದು ಹೊರಗೆ ಬನ್ನಿ ಅದು ಇದು ಅಂತ. ಎಲ್ಲ ಗೊತ್ತಿದ್ದಾಗ ಹೊರಗೆ ಬನ್ನಿ ಅಂದ್ರೆ ಅಂದಾಗೂ ಕೂಡ ಅವ್ರು ಬೇಕಂತ ಅಲ್ಲೇ ಇರ್ತೀವಿ ಅಂತ ಮಾಡಿರೋರು. ನಮಗೆ ಕಾಟ ಕೊಡಬೇಕು ಅಂತ ಬಂದವ್ರಿಗೆ ನಾವು ಏನು ಮಾಡಿದ್ರು ಕಾಟ ಕೊಟ್ಟೆ ಕೊಡ್ತಾರಲ್ವಾ. ಸೊ ಅದನ್ನು ಹ್ಯಾಂಡಲ್ ಮಾಡಬೇಕಾಗಿದ್ದು ಕಾಮಾಗೆ ಹ್ಯಾಂಡಲ್ ಮಾಡಬೇಕಾಗಿತ್ತು. ನಾನು ಒಂದೇ ಒಂದು ಕ್ಷಣದಲ್ಲಿ ಕಿರ್ಚಾಡಿದ್ರೆ, ಅವ್ರ ಮೇಲೆ ಏನಾದ್ರು ರೇಗಾಡಿದ್ರೆ ಇಡೀ ವಾರ ನಮ್ಗೆ ಹಾಳಾಗಿರೋದು. ಸೊ ಆದಷ್ಟು ಕಾಮಾಗಿ ಹ್ಯಾಂಡಲ್ ಮಾಡೋಣ ಅಂತ ಟ್ರೈ ಮಾಡಿದೆ ಅಷ್ಟೆ.
ಓಕೆ, ಅಭಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರೋಕ್ಕೆ ಏನು ಕಾರಣ ಇರ್ಬೋದು, ಮೇಜರ್ ಕಾರಣ ಅನ್ನೋದು?
ಮೇ ಬಿ because ನನ್ನ ಎನರ್ಜಿ ಸ್ವಲ್ಪ ಡೌನ್ ಆಗಿತ್ತು. ಆಮೇಲೆ ಎಲ್ಲರ ಜೊತೆ ನಾನು ತುಂಬ ಮಾತಾಡ್ತಾ ಇರಲಿಲ್ಲ. ಬಟ್ ಅದು ನನ್ನ ಸ್ವಭಾವ ಆಗಿತ್ತು. ಯಾಕಂದರೆ ಯಾರ ಜೊತೆ ಕೂತ್ಕೊಂಡು ಮಾತಾಡೋದು ಕೂಡ ಅವ್ರು ಬೇರೆಯವ್ರ ಬಗ್ಗೆ ಮಾತಾಡೋದು ಅದು ಇದು ಮಾಡಿದಾಗ ನನಗೆಲ್ಲೋ ಒಂದು ಕಡೆ ಅಲ್ಲಿ ಇರಬೇಕು ಅಂತ ಅನ್ನಿಸ್ಲಿಲ್ಲ. ಇವಾಗ ನೋಡಿ, ಒಬ್ರೇನೋ ತಮಾಷೆ ಮಾಡ್ತಾ ಇದ್ದಾರೆ ಅಂದಾಗ ನೀನು ಮಾಡದೇ ಇದ್ರು ನೀನು ಅವ್ರ ಜೊತೆ ಇರೋದು ಒಂದು ಒಂದು ಸ್ವಲ್ಪ ತಪ್ಪಾಗುತ್ತೆ. ನನಗೇನೋ ತಪ್ಪು ಅನ್ನಿಸ್ದಾಗ ಅಲ್ಲಿ ಇರಬಾರ್ದು ನನ್ನ ಪ್ರಕಾರ. ಸೊ ಆದಷ್ಟು ನಾನು ಒಬ್ಬನೇ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಆಮೇಲೆ ಏನಾಗುತ್ತೆ ಗೊತ್ತಾ, ಸಿ ನಾವು ಟ್ವೆಂಟಿ ಫೋರ್ ಸೆವೆನ್ ಎನರ್ಜೆಟಿಕ್ ಆಗಿರೋಕ್ಕಾಗಲ್ಲ, ಎಸ್ಪೆಷಲಿ ನನಗೆ. ಎಲ್ಲೋ ಒಂದು ಕಡೆ ಟಾಸ್ಕ್ ಅಂತ ಬಂದಾಗ ಫುಲ್ ಎಫರ್ಟ್ಸ್ ಹಾಕ್ತೀವಿ, ಏನೋ ಒಂದು ಚಟುವಟಿಕೆ ಬಂದಾಗ ಎಫರ್ಟ್ಸ್ ಹಾಕ್ತೀವಿ, ಏನೋ ಮಾತಾಡ್ಬೇಕಾದ್ರೆ ಎಫರ್ಟ್ಸ್ ಹಾಕ್ತೀವಿ. ಅದಾದಮೇಲೆ ಎಲ್ರಿಗೂ ಅವ್ರಿಗೆ ಆದಂಥ ಒಂದು ಸ್ಮಾಲ್ ಸ್ಪೇಸ್ ಬೇಕಾಗುತ್ತೆ. ನನಗಂತೂ ನಾನು ಯಾವಾಗಲೂ ಒಬ್ಬನೇ ಇದ್ದ ಅಭ್ಯಾಸ ಇತ್ತು. ಅದು ಮುಗಿದ ಮೇಲೆ ಬಂದು ನಾನು ಒಬ್ಬೊಬ್ಬನೇ ಕೂತ್ಕೋತಾ ಇದ್ದೆ. ಮೇ ಬಿ ಅದರಿಂದ ಕಾಣಿಸ್ಕೊಂಡಿಲ್ವೇನೋ ಗೊತ್ತಿಲ್ಲ. ಬಟ್ ನಾನು ಆದಷ್ಟು I gave my hundred percent ಅಂತಲೇ ಅನ್ಸುತ್ತೆ ನನಗೆ.
ಓಕೆ, ನೀವು ಒಬ್ಬರೇ ಕೂತಾಗ ಯಾರು ಏನು ಮಾತಾಡ್ತಾ ಇರಲಿಲ್ಲ. ಧನುಷ್ ಜೊತೆ ಇದ್ದಾಗ ಎಲ್ಲರೂ ಹೇಳ್ತಾ ಇದ್ರೆ ಧನುಷ್ ಶಾಡೋದಲ್ಲಿದ್ದಾರೆ ಅಂತ. ಸೊ ಇದು ನೀವು ಒಪ್ಕೊಂತೀರಾ ಅನ್ನೋದು?
ಸಿ ಅಲ್ಲಿ ಯಾರು ಯಾರ ಶ್ಯಾಡೋಲ್ಲೂ ಇಲ್ಲ ಆಯಿತಾ. ಅಲ್ಲಿ ನನಗೇನು ಅನ್ಸುತ್ತೆ ಅಂದರೆ ಅಲ್ಲಿ ಪ್ರತಿಯೊಬ್ಬೊಬ್ರಿಗೂ ಒಂದೊಂದು ರೀಸನ್ಸ್ ಕೊಡಬೇಕಾಗಿರುತ್ತೆ. ಹೊರಗಡೆ ಬಂದಾಗ ಯಾರು ನೀನು ಶ್ಯಾಡೋಲ್ ಅವನಿದೆಯಾ, ಅವ್ನ ಶ್ಯಾಡೋಲ್ ನೀನಿದೆಯಾ ಅಂತ ಹೇಳಲ್ಲ. ಅಲ್ಲಿ ಯಾಕೆ ಹೇಳ್ತಾರೆ ಅಂತಂದರೆ ನಿಮ್ಮ ಮೇಲೆ ಯಾವುದು ಕಾರಣಗಳು ಸಿಕ್ಕಿಲ್ಲ ಅಂತಂದಾಗ ಯಾವುದೋ ಒಂದು ಕಾರಣ ಹೇಳಬೇಕು ಅಂತ ಹೇಳಿರ್ತಾರೆ. ಸೊ ನಾವು ಅವ್ರನ್ನ ಅವ್ರು ತಪ್ಪು ಅಂತಲೂ ಹೇಳಲ್ಲ. ಯಾಕಂದ್ರೆ ನನಗೆ ಧನುಷ್ ಶ್ಯಾಡೋಲ್ ಯಾವತ್ತೂ ಇದ್ದೆ ಅಂತ ಅನಿಸಿಲ್ಲ. ಯಾಕಂದರೆ ಸಿ ನಮ್ಮ ಒಪಿನಿಯನ್ಸ್ ಕೂಡ ತುಂಬ ಡಿಫ್ರೆಂಟ್ ಆಗಿರ್ತಾಯಿತ್ತು. Of course we are friends, correct, but competition ಅಂತ ಬಂದಾಗ ಅವ್ನಿಗೆ ಯಾವುದೇ ಟಾಸ್ಕಲ್ಲಿ ಟಕ್ಕರ್ ಕೊಡ್ತಿದ್ದೆ ನಾನು, ನನಗೆ ಯಾವುದೇ ಟಾಸ್ಕಲ್ಲಿ ಟಕ್ಕರ್ ಕೊಡ್ತಿದ್ದೆ ಅವನು. ಆಮೇಲೆ ನಮ್ಮ ಒಪಿನಿಯನ್ಸ್ ಯಾವುದೇ ಒಂದು ಉತ್ತಮ ಕಳಪೆ ಆಗಲಿ, ನಾಮಿನೇಷನ್ಸ್ ಆಗಲಿ, ಯಾವಾಗಲೂ ಅವ್ನು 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 ಕೂಡ ಅವ್ನ ಚಾಯ್ಸಸ್ ಬೇರೆ ಇರ್ತಿತ್ತು, ನನ್ನ ಚಾಯ್ಸಸ್ ಬೇರೆ ಇರ್ತಾಯಿತ್ತು. ಇವಾಗ ನಾನು ಒಬ್ಬರು ಶ್ಯಾಡೋಲ್ ಇದ್ದೀನಿ ಅಂದರೆ ಅವ್ರು ಚೂಸ್ ಮಾಡಿದ್ದೆ ನಾನು ಚೂಸ್ ಮಾಡಬೇಕಾಗುತ್ತಲ್ವ. ಯಾವತ್ತೂ ಸಿಮಿಲರ್ ಇಲ್ಲ ಅಂತಂದರೆ ಅದು ಹೇಗೆ ಶ್ಯಾಡೋಲ್ ಇರೋಕ್ಕೆ ಸಾಧ್ಯ? ಇನ್ಫ್ಯಾಕ್ಟ್ ಅವ್ನು ಯಾರು ಏನೇ ಅಂದರು he was a very nice guy. ಆಮೇಲೆ ನನ್ನ ನನ್ನ ಪರ್ಸ್ನಾಲಿಟಿ ಅವ್ನ ಪರ್ಸ್ನಾಲಿಟಿ ಸ್ವಲ್ಪ ಸಿಮಿಲರ್ ಆಗಿತ್ತು. ಸುಮ್ಮ ಸುಮ್ಮನೆ ಯಾರ ಮೇಲೋ ಕಿರ್ಚಾಡೋದು ಅವೆಲ್ಲ ನಮ್ಮ ಪರ್ಸ್ನಾಲಿಟಿ ಅಲ್ಲ. ಸೊ ನಮ್ಮ ನಮ್ಮ ಜೊತೆ ಯಾರು ಚೆನ್ನಾಗಿರ್ತಾರೆ ನಾವು ಅವ್ರ ಜೊತೆ ಚೆನ್ನಾಗಿದ್ವಿ. ಆಮೇಲೆ ಏನು ಗೊತ್ತಾ, ವೈಬ್ ಮ್ಯಾಚ್ ಆಗಬೇಕಲ್ಲಿ. ನಮ್ಮ ಮನೇಲಿ ಎಲ್ಲರೂ ಬೇರೆ ಬೇರೆ ಬೇರೆಯವರಲ್ವಾ, ನಿಮ್ಗೆ ಯಾರ ಜೊತೆ ಕಂಫರ್ಟ್ ಝೋನ್ ಇರುತ್ತೆ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕಾಗಿರುತ್ತೆ. ನನ್ನ ಜೊತೆ ದ ನನಗೆ ಧನುಷ್ ಜೊತೆ ಕಂಫರ್ಟ್ ಝೋನ್ ಇತ್ತು, so I spend more time with him. ಇವಾಗ ನೋಡಿ, ನಾನು ಧನುಷ್ ಅಂತ ಬರುತ್ತಲ್ವಾ, ನೀವು ನನಗೆ ಹೇಳ್ ಯಾರೋ ಬಂದು ಹೇಳಿದ್ರು ಧನುಷ್ ಶ್ಯಾಡೋಲ್ ಇದೆಯಾ ಅಂತ. ಇವಾಗ ನೋಡಿ, ಅದೇ ಥರ ಎಷ್ಟೊಂದು ಪೇರ್ಗಳಿದೆ ಮನೇಲಿ ಅಲ್ವಾ.
ಹೌದು.
ಇವಾಗ ನೋಡಿ, ಕಾವ್ಯ ಗಿಲ್ಲಿ, ರಾಶಿಕಾ ಸೂರಜ್ ಹತ್ರ ಜನ ಏನೇ ಮಾಡಿದ್ರು ಮಾತಾಡೇ ಮಾತಾಡ್ತಾರೆ, ಮನೇಲೂ ಮಾತಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. It's okay, it was healthy competition for me.
Okay, Sudeep sir weekly weekly ಬಂದಾಗ ರಾಶಿಕಾ ಮತ್ತು ಸೂರಜ್ಗೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಈ ಥರ ತುಂಬ ಕ್ಲೋಸ್ ಆಗಿದ್ರೆ ಬೇಗ ಮನೆಯಿಂದ ಹೊರಗೆ ಹೋಗ್ತೀರಾ ಅಂತ. ಎಲ್ಲರೂ ಅವರಿಬ್ರು ಲವರ್ಸು ಹಾಗೆ ಹೇಗೆ ಅಂತ ಪೋಟ್ರೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರ ಲವರ್ಸ್ ಹೇಗಿರ್ತಾರೆ ಮನೆ ಒಳಗೆ ಅನ್ನೋದು?
ಸಿ ನಿಜ ಹೇಳಬೇಕು ಅಂದರೆ ನೀವು ನೋಡಿದಷ್ಟು ನಾನು ನೋಡಿಲ್ಲ.
ಓಕೆ,
ಯಾಕಂತಂದರೆ ನೀವು ಮನೇಲಿ ಏನಾಡಿದ್ರು ಏನಾದರೂ ನೋಡಿರ್ತೀರ.
because ನೀವು ಟ್ವೆಂಟಿ ಫೋರ್ ಅವರ್ಸ್ ಅವ್ರ ಜೊತೆನೇ ಇರ್ತೀರಾ, ಹೇಗಿರ್ತಾ ಇದ್ರು ಮನೆಯಲ್ಲಿ, ಮತ್ತೆ ತ್ರೀ ಓ ಕ್ಲಾಕ್ ತನಕ ಮಾತಾಡ್ತಾ ಇದ್ರು ಅಂತ ಎಲ್ಲ ಹೇಳ್ತಾ ಇದ್ರು ಸುದೀಪ್ ಸರು ವೀಕೆಂಡಲ್ಲಿ ಬಂದಾಗ, ಅದೆಲ್ಲ ನಿಜನಾ ಅನ್ನೋದು?
ಹಾಂ, I think so. ಯಾಕಂದ್ರೆ ಅವರಿಬ್ಬರು ಯಾವಾಗಲೂ ಒಟ್ಟಿಗೆ ಇರ್ತಾಯಿದ್ರು. ಅದನ್ನು Love, friendship, I don't know. ಅದು ಅವ್ರು ಏನು ಮಾತಾಡಿರ್ತಾರೆ ನಿಮಗೆ ಗೊತ್ತಾಗಿರುತ್ತೆ, ನಮಗೆ ಗೊತ್ತಾಗಿರಲಿಲ್ಲ. ಇವಾಗ ತ್ರೀ ಓ ಕ್ಲಾಕ್ ತನಕ ಎದ್ದಿದ್ರು ಕೂಡ ಅವರೆಲ್ಲೋ ಒಂದು ಕಡೆ ಎದ್ದಿರ್ತಾಯಿದ್ರು. ಆ ಟೈಮಲ್ಲಿ ನಾವು ಮಲಗಿರ್ತಾ ಇದ್ವಿ. ಸೊ ನಾವು ಮಲಗಿದ್ದಾಗ, ಇವಾಗ ಮನೆ ಹಾಲಲ್ಲಿದ್ದಾಗ ಅವರೆಲ್ಲ ಹೊರಗಡೆ ಮಾತಾಡಿದಾಗ ನಮ್ಗೆ ಏನೂ ಗೊತ್ತಾಗಲ್ಲ ಎಲ್ಲಿರ್ತಾರೆ ಅಂತ. ಆಮೇಲೆ ಯಾವಾಗಲೂ ಅವ್ರ ಮೇಲೆ ಫೋಕಸ್ ಇರ್ತಾನೆ ಇರಲಿಲ್ಲ ನಮಗೆ. ರಾಶಿಕಾ ಎಲ್ಲಿದ್ದಾಳೆ, ಸೂರಜ್ ಎಲ್ಲಿದ್ದಾನೆ ಅಂತ ನಾವು ಯಾವತ್ತೂ ಬರೀ ಅವರೇ ನೋಡ್ಕೊಂಡಿರಲಿಲ್ಲ. ನಮ್ಮ ಗೇಮ್ ನಾವು ಆಡಬೇಕಾಗಿತ್ತು. ನನಗೆ ಯಾರು ಇಷ್ಟ ಅವ್ರ ಜೊತೆ ಇರ್ತಾ ಇದ್ದೆ. ಇನ್ನು ಮಿಕ್ಕಿದವ್ರು ಯಾರು ಏನು ಮಾಡ್ತಾರೆ ನಮ್ಗೆ ಗೊತ್ತಾಗ್ತಿರಲಿಲ್ಲ, ನಿಮಗೆ ಗೊತ್ತಾಗ್ತಾಯಿತ್ತು, ಯಾಕೆ ನೀವೆಲ್ಲದನ್ನೂ ನೋಡ್ತಾ ಇದ್ರಿ. ಸೊ ಅವ್ರ ಬಗ್ಗೆ ನಾನು ಒಪಿನಿಯನ್ ಏನೂ ಶೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಕರೆಕ್ಟಾಗಿ ನೋಡಿಲ್ಲ. ಇನ್ಫ್ಯಾಕ್ಟ್ ಇವಾಗ ನೋಡಿದ್ರೆ ಗೊತ್ತಾಗ್ಬೋದು. ಬಟ್ ಮನೇಲಿದ್ದಾಗ yeah, they were close to each other. ಆದಷ್ಟು ಯಾವಾಗಲೂ ಒಟ್ಟಿಗೆ ಇರ್ತಾಯಿದ್ರು ಅವರು.
ಇಷ್ಟು ತನಕ ಯಾವ ಎಪಿಸೋಡು ಯಾವುದು ನೋಡಿಲ್ವಾ ವೀಡಿಯೋಸ್ ನೀವಾಗಿದ್ರೆ?
ಏನೂ ನೋಡಿಲ್ಲ ಮ್ಯಾಮ್. ಇವಾಗ ಬಂದು ಬರೀ ನನ್ನ ಸಿಮ್ ಕಾರ್ಡ್ ಕೂಡ ವರ್ಕ್ ಆಗ್ತಾಯಿಲ್ಲ, ಯೂಸ್ ಮಾಡಿಲ್ಲ ಅಂತ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಸೆವೆಂಟಿ ಡೇಸಿಂದ.
ಟ್ರೋಲ್ ಪೇಜಸ್ ಏನಾದರೂ ನೋಡಿದ್ದೀರಾ?
ಫಸ್ಟ್ ಸಿಮ್ ಕಾರ್ಡ್ ಸರಿ ಮಾಡಿಸ್ಕೋಬೇಕು. ಬಂದಾಗಿಂದ ಬರೀ ಇಂಟರ್ವ್ಯೂಸ್ ಇಂಟರ್ವ್ಯೂಸೇ ಕೊಡ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಮನೆಯಿಂದ ಕೂಡ ಹೊರಗೆ ಹೋಗಿಲ್ಲ ನಾನು. I am not been able to spend time with family also. ಅದೇ still getting used to this life. ಯಾಕೆಂದರೆ it's very hard. ಅಲ್ಲಿ ಬರೀ ಹದಿನೈದು ಜನ ಪ್ರಪಂಚದಲ್ಲಿದ್ವಿ ನಾವು. ಇಲ್ಲಿ ಬಂದ್ಬಿಟ್ಟು ಇಷ್ಟೊಂದು ಜನ ನೋಡಿ getting used to it. Hopefully ಹೋಗ್ತಾ ಹೋಗ್ತಾ ಎಲ್ಲ ನೋಡ್ಬೇಕು, ಇನ್ನು ತುಂಬ ಸಿನಿಮಾಗಳು ನೋಡಬೇಕು, ಏನೇನು ಆಗಿದೆ ನಮ್ಮ ಪ್ರೀವಿಯಸ್ ಎಪಿಸೋಡ್ಸು ನೋಡಬೇಕು. ತುಂಬ ಇದೆ, have to catch up to a lot of things.
Okay, ಈಗ ಬಿಗ್ ಬಾಸ್ ಮನೆಯಲ್ಲಿ ನೀವು ಹದಿನೈದು ಜನ ಜೊತೆ ಮಾತ್ರ ಇದ್ದಿದ್ದು, ಆ, ಒಳಗೆ ನಿಮ್ಮದೇ ಪ್ರಪಂಚ ಆಗಿರ್ತಾ ಇತ್ತು, ಅಲ್ಲೊಂದು ಫೋನ್ ಇರ್ತಾ ಇರಲಿಲ್ಲ, ಯಾರ ಜೊತೆನೂ ಇಂಟ್ರಪ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನಿಮಗೆ ಸಡನ್ನಾಗಿ ಹೊರಗೆ ಬಂದ ತಕ್ಷಣ ಏನು ಫೀಲ್ ಆಯಿತು ಅನ್ನೋದು?
ನಿಜ ಹೇಳಬೇಕು ಅಂದರೆ ನನಗೆ ಪ್ಯಾನಿಕ್ ಆಗಿ ಸ್ಟಾರ್ಟ್ ಆಯಿತು.
ಓ
ಒಂದು ಸೆವೆಂಟಿ ಡೇಸ್ ಫಿಫ್ಟೀನ್ ಪೀಪಲ್, ಒಂದು ಗಾಡಿ ನೋಡಿಲ್ಲ, ಅಷ್ಟು ಜನ ನೋಡಿಲ್ಲ. ನನಗೆ ಯಾವಾಗ ಹೊರಗೆ ಬಂದೆ ಅಷ್ಟೊಂದು ಜನ ನೋಡಿ ನನಗೆ ಲಿಟ್ರಲಿ ಗಾಬರಿ ಆಯಿತು. ಓ ಮೈ ಗಾಡ್, ಇಷ್ಟೊಂದು ಜನ ಇದ್ದಾರೆ ಬೆಂಗಳೂರಲ್ಲಿ ಅಂತ ಅನ್ನಿಸ್ತು. ಬಟ್ ಅದೇ this is the new normal ಅಲ್ವಾ, ಅದು ಬರೀ ತ್ರೀ ಮಂತ್ಸ್ ಅಷ್ಟೇ. But have to get used to this life. ಎಲ್ಲರೂ ಈ ಜೀವನದಿಂದನೇ ಅಲ್ಲಿ ಹೋಗಿದ್ದಿದ್ದು. ಅದೊಂಥರ different calm but different stress, ಇದೊಂಥರ ಡಿಫ್ರೆಂಟ್ ಕಾಮ್ ಡಿಫ್ರೆಂಟ್ ಸ್ಟ್ರೆಸ್ ಅಷ್ಟೇ.
ನಿಜವಾಗ್ಲೂ ಗಿಲ್ಲಿ ಮಾಡೋ ಕಾಮಿಡಿ ನಿಮಗೆಲ್ಲ ಹರ್ಟ್ ಆಗುತ್ತಾ, ಇರಿಟೇಟ್ ಆಗುತ್ತಾ? ಮನೆಯವರೆಲ್ಲ ಗಿಲ್ಲಿ ಗಿಲ್ಲಿ ಗಿಲ್ಲಿ, ಆ ಗೆಸ್ಟ್ಗಳು ಬಂದಾಗ ಯಾಕೆ ಪರ್ಟಿಕ್ಯುಲರ್ ಆಗಿ ಗೆಸ್ಟ್ಗಳು ಗಿಲ್ಲಿಗೆ ಇರಿಟೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ? ಸೊ ಅದರಲ್ಲೂ ನೀವು ಕ್ಯಾಪ್ಟನ್ ಆಗಿರ್ತೀರ, ಯಾವಾಗಲೂ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾ ಇರ್ತೀರಾ, ಅಷ್ಟೊಂದು ಅವ್ನು ಮಾಡೋ ಒಂದು ಕಾಮಿಡಿ ಇರಿಟೇಟ್ ಆಗುತ್ತಾ ಅನ್ನೋದು?
ಸಿ ಫಸ್ಟ್ ಆಫ್ ಆಲ್ ಅವ್ರ್ಯಾಕೆ ಬಂದು ಗಿಲ್ಲಿ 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 ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಮನೇಲಿದ್ದಾಗ ಹೊರಗಡೆ ಏನು ನಡೀತದೆ ಏನೂ ಗೊತ್ತಿಲ್ಲ ನನಗೆ. ಆಮೇಲೆ ಅವ್ರು ಬಂದವರು ಹೊರಗಡೆ ನೋಡ್ಕೊಂಬಂದಿದ್ರ, ಯಾರನ್ನ ಟಾರ್ಗೆಟ್ ಮಾಡಬೇಕಾಗಿತ್ತು, ಏನು ಮಾಡಬೇಕಾಗಿತ್ತು ಅಂತ ಅವ್ರು ಡಿಸೈಡ್ ಮಾಡ್ಕೊಂಬಂದಿದ್ರ, I don't know. ಆಮೇಲೆ ಇಲ್ಲಿ ಬಂದಾಗ ಕೂಡ ಗಿಲ್ಲಿ ಸ್ವಭಾವ ಹೇಗೆ ಅಂತಂದರೆ he is always very spontaneous. ಅವ್ನು ಅವ್ರನ್ನಂತಲ್ಲ, ಪ್ರತಿ ಮನೆಯಲ್ಲಿ ಯಾರನ್ನೇ ಮಾಡಿದ್ರು ಸುಮ್ಮ ಸುಮ್ಮನೆ ಏನೋ ಕಾಲೆಳೆಯೋದು ಅವನ ಸ್ವಭಾವ ಅದು. ಅದರಿಂದ ಅವ್ರು ಟ್ರಿಗರ್ ಆದ್ರ ಇಲ್ಲ ಬೇಕಂತಾನೆ ಟ್ರಿಗರ್ ಮಾಡಬೇಕು ಅಂತ ನನ್ನ ಹತ್ರ ಮಾತಾಡಿದ್ರೆ I don't know. But ನನಗನ್ಸಿದ್ದು he was just being himself ಅಂತಲೇ ಅನಿಸ್ತೆ ನನಗೆ.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ, ಎಲ್ಲರೂ ಹೇಳ್ತಾ ಇರ್ತಾರೆ ಗಿಲ್ಲಿಯಿಂದ ಕಾವ್ಯ, ಆಮೇಲೆ ಪ್ರೀ ಪ್ರಾಡಕ್ಟ್, ಈ ಥರ ಎಲ್ಲ ಸಾಕಷ್ಟು ವಿಚಾರಗಳನ್ನ ಕಾವ್ಯನ ಹತ್ರ ಹೇಳಿದ್ದಾರೆ. ನಿಜವಾಗ್ಲೂ ಗಿಲ್ಲಿಯಿಂದ ಕಾವ್ಯನ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ?
ಅಲ್ಲಿ ಯಾರಿಂದ ಯಾರೂ ಇಲ್ಲ ಟು ಬಿ ಆನೆಸ್ಟ್. ಬಿಗ್ ಬಾಸಿಂದ ಗಿಲ್ಲಿ, ಬಿಗ್ ಬಾಸಿಂದ ಕಾವ್ಯ, ಬಿಗ್ ಬಾಸಿಂದ ಅಭಿಷೇಕ್, ಬಿಗ್ ಬಾಸಿಂದ ಬಿಗ್ ಬಾಸಿಂದ ಇನ್ನೆಲ್ಲರು, ಯಾರಿಂದ ಯಾರೂ ಇಲ್ಲ ಅಲ್ಲಿ. ಯಾಕಂದ್ರೆ ಹೊರಗಡೆ ಬಂದಾಗ ಒಬ್ಬೊಬ್ಬರೇ ಬರಬೇಕಾಗತ್ತೆ. ನೀವು ಓಟ್ ಹಾಕೋದು ಕೂಡ ಒಬ್ಬೊಬ್ಬರಿಗೆ ಓಟ್ ಹಾಕ್ಬೇಕಾಗತ್ತೆ. ಯಾರಿಂದ ಯಾರೂ ಇಲ್ಲ ಮನೇಲಿ.
ಓಕೆ, ಏನಂತ ಹೇಳಿದ್ರೆ ಸ್ಟಾರ್ಟಿಂಗ್ ವೀಕಲ್ಲಿ ರಾಶಿಕಾ ನಿಮ್ಮ ಜೊತೆ ತುಂಬ ಕ್ಲೋಸ್ ಇದ್ರು, ಸೂರಜ್ ಬಂದಮೇಲೆ ಅವ್ರ ಕಡೆ ವಾಲಿದ್ರು, ಅವ್ರ ಜೊತೆ ತುಂಬ ಕ್ಲೋಸ್ ಇದ್ರು. ಇದ್ರ ಬಗ್ಗೆ ನೀವೇನಾದರೂ ಹೇಳೋದಾದ್ರೆ?
ಸಿ, ಅವಳ ಜೊತೆ ಕ್ಲೋಸ್ ಇದ್ಲು, ಆಮೇಲೆ ಅಲ್ಲಿ ಅವಳ ಚಾಯ್ಸ್ ಅದು. I can't say anything. ಯಾಕಂದ್ರೆ ನಾನು ಅವಳ ಜೊತೆ ಫಸ್ಟ್ ಡೇಯಿಂದ ಹೇಗಿದ್ದೆ ಇಲ್ಲಿವರೆಗೂ ಹಾಗೆ ಇದ್ದೆ. ಅದೇ ಕಂಫರ್ಟ್ ಝೋನ್ ಇತ್ತು, ಅದೇ ಥರ ಫ್ರೆಂಡ್ಶಿಪ್ಪಲ್ಲಿ ಮಾತಾಡ್ತಾ ಇದ್ವಿ. ಬಟ್ ಸ್ಟಾರ್ಟಿಂಗಲ್ಲಿ ಏನಾಯ್ತಾರೆ, ನಾವು ಜಂಟಿಗಳಾಗಿದ್ವಲ್ಲ, so we were always like a team. ಇವಾಗ ನೀವು ಯಾವಾಗಲೂ ನಿಮ್ಮ ಟೀಮೇಟ್ ಜೊತೆನೇ ಜಾಸ್ತಿ ಕ್ಲೋಸ್ ಆಗಿರ್ತೀರ ಅಲ್ವಾ? ಆಮೇಲೆ ಒಂಟಿಗಳಾದ್ಮೇಲೆ I can't force her to be around me, talk to me all the time. ಅವ್ರಿಗೆ ಯಾರ ಜೊತೆ ಕಂಫರ್ಟ್ ಝೋನ್ ಇತ್ತು ಅವ್ರ ಜೊತೆ ಇದ್ರು ಅಷ್ಟೇ. I couldn't I ನನ್ನ ನನ್ನ ಒಪಿನಿಯನಲ್ಲಿ she was always same with me. ಅವಳು ಚೇಂಜ್ ಆದ್ಲು ಅಂತ ಅನ್ನಿಸ್ಲಿಲ್ಲ. ಮೇ ಬಿ ಅವಳಿಗೆ ಅವನಲ್ಲಿ ಕ್ಲೋಸ್ನೆಸ್ ಜಾಸ್ತಿ ಸಿಗ್ತೇನೋ, so it's her opinion.
Okay, ನೀವು ಜೋಡಿ ಜೋಡಿ ಆಗಿರ್ತೀರಾ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ. ನಿಮ್ಮ ಜೋಡಿ ಹತ್ರ ನಾನು ಮಾತಾಡಿದೆ, ಅವರು ಹೇಳ್ತಾ ಇದ್ರು ಆ, ಅಭಿ ಅವರು ಎಲ್ಲರ ಜೊತೆನೂ ಫ್ಲರ್ಟ್ ಮಾಡ್ಕೊಂಡು ಚೆನ್ನಾಗಿರ್ತಾ ಇದ್ರು, ಬರ್ತಾ ಬರ್ತಾ ತುಂಬ ವೀಕ್ ಆಗ್ತಾ ಇದ್ದಾರೆ ಅಂತ. ಸೊ ಯಾಕೆ ಬರ್ತಾ ಬರ್ತಾ ಈ ವೀಕಲ್ಲಂತೂ ಲಾಸ್ಟ್ ಲಾಸ್ಟ್ ಬರ್ಬೇಕಾದ್ರೆ ತುಂಬ ವೀಕ್ ಆದ್ರಿ, ಏನಾಯಿತು ಅನ್ನೋದು? ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಫುಡ್ ಏನಾದರೂ ಕಮ್ಮಿ ಆಯ್ತಾ ನಿಮಗೆ ಅನ್ನೋದು?
ಸಿ, ಫುಡ್ ಕಮ್ಮಿ ಆಯಿತು ಅಂತ ಏನಿಲ್ಲ, ನಮಗೆ ಗ್ರಾಸರೀಸ್ ಎಲ್ಲ ಕಳಿಸೋರು. ಬಟ್ ಏನಾಗ್ತಿತ್ತು ಅಂದರೆ, ಫಸ್ಟ್ ವೀಕಲ್ಲಿ ನಾನು ಎಲ್ಲರ ಜೊತೆ ಕಾಂಪ್ಲಿಮೆಂಟ್ಸ್ ಮಾಡಿಕೊಂಡು ಯಾರು ಹೇಗಿದೆ, I thought that is very lively, ಎಲ್ಲರ ಹತ್ರ ಮಾತಾಡೋಣ, ಅವ್ರು ಚೆನ್ನಾಗಿ ಬಟ್ಟೆ ಹಾಕೊಂಡ್ರೆ ಚೆನ್ನಾಗಿದೆ ಅಂತ ಹೇಳೋಣ, ಅಲ್ಲಿ ಏನು ತಪ್ಪಿಲ್ಲ ಅಂತ ಅಂದ್ಕೊಂಡಿದ್ದೆ. But at the same time ಮನೆಯವ್ರ ಅಭಿಪ್ರಾಯ ಹೇಗೆ ಹೇಗಾಯಿತು ಅಂದರೆ, ಓ ಇವ್ನು ಫ್ಲರ್ಟ್ ಮಾಡ್ತಿದ್ದಾನೆ ಅಂತ ಅನಿಸ್ತಿತ್ತು ನನಗೆ. ಅವಾಗ ಏ ಕಾಂಪ್ಲಿಮೆಂಟ್ ಮಾಡೋದು ಫ್ಲರ್ಟಿಂಗ, ನಾನು ಫ್ಲರ್ಟ್ ಮಾಡಿದ್ರೆ ನೀವೆಲ್ಲ ಬಿದ್ದೋಗ್ತೀರಾ ಅಂತಲೇ ಒಂದು ತಲೆಯಲ್ಲಿತ್ತು. But at the same time ಅದೇ ಯಾವಾಗಲೂ ಒಂದು ಪರ್ಸ್ಪೆಕ್ಟಿವಲ್ಲಿ ಯೋಚನೆ ಮಾಡೋಕ್ಕಾಗಲ್ಲ ಅಲ್ವಾ? ನಾನು ಅವ್ರಿಗೆ ಕಾಂಪ್ಲಿಮೆಂಟ್, ಜೆನ್ವಿನ್ ಕಾಂಪ್ಲಿಮೆಂಟ್ ಮಾಡೋಣ ಅಂತ ಅನ್ಕೋತಿದ್ದೆ. ಅವ್ರು ಅದನ್ನು ಫ್ಲರ್ಟ್ ಅಂತ ತಗೋತಾ ಇದ್ರು. ನನಗೆ ವ್ಯಕ್ತಪಡಿಸಿದ್ರು, ಯಾವುದೋ ಒಂದು ಚಟುವಟಿಕೆ ನಡೆದಾಗ ಒಂದು ಅಭಿ ತುಂಬ ಫ್ಲರ್ಟ್ ಅಂತ ಹೇಳಿದ್ರು. ಇವಾಗ ನಾನು ಹೌದಾ ನಿಮ್ಗೆ ಈ ಥರ ಅನ್ನಿಸ್ತಾ ಇದೆಯಾ, ಬೇಡ ಬಿಡಿ ನಾನು ಮಾಡೋದೇ ಇಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಕಟ್ ಮಾಡಿದೆ. ಆಮೇಲೆ ಯಾವತ್ತೂ ಕಂಟಿನ್ಯೂ ಮಾಡಿಲ್ಲ ಅದನ್ನು. ಆಮೇಲೆ ಇನ್ನು ವೀಕ್ ಇದು ವೀಕ್ನೆಸ್ ಅಂತಂದ ಬಂದು, see end of the day ಅಲ್ಲಿ ಇದ್ದಾಗ ಮನೇಲಿ ಊಟ ಸಿಗ್ತಾ ಇತ್ತು ಕರೆಕ್ಟ್. ಬಟ್ ಏನು ಗೊತ್ತಾ, ಯಾವಾಗಲೂ ಬೇರೆಯವ್ರಿಗೋಸ್ಕರ ಬೇರೆಯವ್ರಿಗೆಲ್ಲ ಸಿಗುತ್ತಾ ಅಂತ ಯೋಚನೆ ಮಾಡ್ತಿದ್ದಾಗ ನಾವು ಯಾವಾಗಲೂ ಕೊನೇಲಿ ತಿಂತಾ ಇದ್ವಿ, ಎಲ್ರಿಗೂ ತಿನ್ನಲಿ ಫಸ್ಟು ಆಮೇಲೆ ನಾವು ತಿನ್ನೋಣ ಅಂತೆಲ್ಲ. ಸೊ ನಾವು ಹೊರಗಡೆ ಇದ್ದಾಗ ಪ್ರೋಟೀನು ಅದೆಲ್ಲ ತುಂಬ ಸಿಗ್ತಾಯಿತ್ತು. ಅಲ್ಲಿ ಹೋದಾಗ ಸಿ ಪ್ರೋಟೀನ್ ವಾಸ್ ತುಂಬ ಕಮ್ಮಿ. ಅಂದರೆ ಇವಾಗ ನಾವೊಂದು ಪರ್ಟಿಕ್ಯುಲರ್ ಡಯಟ್ ಫಾಲೋ ಮಾಡ್ತಿದ್ವಲ್ಲ, ಆ ಡಯಟಲ್ಲಿ ಇರಲಿಲ್ಲ. It was a very basic diet. ಇವಾಗ ಒಂದು ಸ್ವಲ್ಪ ದಿನಕ್ಕೊಂದು ಬೆಳಗ್ಗೆ ಒಂದು ಮೂರು ಚಪಾತಿ, ಸಂಜೆ ಒಂದು ಮೂರು ಚಪಾತಿ, ಸ್ವಲ್ಪ ಅನ್ನ, ಸಫಿಷಿಯೆಂಟಾಗಿತ್ತು ಊಟ. ಬಟ್ ನಾವು ಅದಕ್ಕಿಂತ ಜಾಸ್ತಿ ತಿಂದವರು to maintain our muscle mass ಅದು ಇದೆಲ್ಲ. ಬಟ್ ಅಲ್ಲಿ ಸಿಗದೇ ಇದ್ದಾಗ ಆಬ್ವಿಯಸ್ಲಿ ಇವಾಗ ನಾನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, I've lost lot of weight, I've lost eleven K Gs of weight.
ಏನು ಹತ್ತು ವಾರದಲ್ಲಿ eleven K Gs is a <clears throat> very big number. ಇವಾಗ ನೀವು ಲೆವೆನ್ ಕೆ ಜಿ ಸಣ್ಣ ಆಗ್ತೀರಂದರೆ ಎನರ್ಜಿ ಎಲ್ಲಿಂದ ಬರುತ್ತೆ ನಿಮಗೆ? ಅಲ್ಲಿ ಫಿಸಿಕಲ್ ಟಾಸ್ಕ್ ಕೂಡ ಆಡಬೇಕು, ಯಾವಾಗಲೂ ಮಾತಾಡ್ತಾ ಇರಬೇಕು, ಲೈವ್ಲಿಯಾಗಿರಬೇಕು. It is very draining. So ಆದಷ್ಟು ನಾನು ಇಷ್ಟು ಸಣ್ಣ ಆದರೂ ವೀಕ್ನೆಸ್ ಇದ್ದರೂ ಕೂಡ ಟಾಸ್ಕಲ್ಲಿ in fact in until the last task I have given my best and I won. So ಅದೆಲ್ಲ ನೋಡಿದಾಗ ನನಗೆ ನನಗೆ ಖುಷಿ ಅನಿಸುತ್ತೆ. ಯಾಕಂದರೆ ಅಷ್ಟು ಎನರ್ಜಿ ಇಲ್ಲದೇ ಇದ್ದರು I think I perform really well. ನನ್ನ ಕ್ಯಾಪ್ಟನ್ ಕೂಡ ಅದೇ, ಎಷ್ಟೊಂದು ಜನ ಕ್ಯಾಪ್ಟನ್ನೂ ಆಗಿರಲ್ಲ ಅಲ್ಲಿ, ಟಾಸ್ಕ್ ಆಡೇ ಕ್ಯಾಪ್ಟನ್ ಆಗಬೇಕಾಗತ್ತೆ. So I think I gave it my best.
Okay, ತುಂಬ ವೈರಲ್ ಆಗ್ತಿರೋ ವಿಡಿಯೋ ನಿಮ್ದು ಯಾವ್ದು ಅಂತ ಹೇಳಿದ್ರೆ ಆಂಟಿ ಲವರ್ ಅಂತ ಹೇಳಿದ್ದಾರೆ ಅಭಿ. ಸೊ ಆ ಸ್ಟೇಟ್ಮೆಂಟಿಗೆ ಏನು ಹೇಳ್ತೀರಾ ಅನ್ನೋದು?
ಆಂಟಿ ಲವರ್ ಏನಪ್ಪ, ಪ್ರತಿಯೊಬ್ಬರು ಹುಡುಗರಿಗೂ ಆನ್ಸರ್ ಅದು ಸೇಮೇ ಇರುತ್ತೆ. ಅಲ್ಲ ಸಿಚುವೇಶನ್ ಏನಾಗಿತ್ತು ಅಂದರೆ ಅವ್ರು ಬಂದು ಏನೋ ಚೆನ್ನಾಗಿ ಬಟ್ಟೆ ಹಾಕ್ಕೊಂಡಿದ್ರು, ನಾನು ತುಂಬ ಚೆನ್ನಾಗಿ ಬಟ್ಟೆ ಹಾಕ್ಕೊಂಡಿದ್ದೀರಾ, ಚೆನ್ನಾಗಿ ಕಾಣ್ತಿದ್ದೀರಾ ಅಂತಂದೆ. ಅದಕ್ಕೆ ಅವರು ನೀವು ಆಂಟಿ ಲವರ ಅಂತ ಕೇಳಿದ್ರು. ನಾನು ನೀವು ಆಂಟಿನ ಅಂತ ಕೇಳಿದ್ದೆ ಅಷ್ಟೇ. ಅದು ಬಿಟ್ಟರೆ there is nothing big about it.
Mileage ಗಿಲ್ಲಿಯಿಂದ ಅಶ್ವಿನಿಗೆ ಸಿಗ್ತಾ ಇದೆಯಾ, ಅಶ್ವಿನಿಯಿಂದ ಗಿಲ್ಲಿಗೆ ಸಿಗ್ತಾ ಇದೆಯಾ ಅನ್ನೋದು?
ಯಾರಿಂದ ಯಾರಿಗೂ ಮೈಲೇಜ್ ಸಿಗ್ತಾ ಇಲ್ಲ. ಅವ್ರು ಹೇಗಿದ್ದಾರೆ ಹಾಗಿರೋದ್ರಿಂದನೇ ಮೈಲೇಜ್ ಸಿಗ್ತಾ ಇರೋದು. ಇವಾಗ ನೋಡಿ ಗಿಲ್ಲಿ ಕಾಮ್ ಗಿಲ್ಲಿ ಕಾಮಿಡಿ ಅಂತ ಹೇಳ್ತೀರಾ, ಆಮೇಲೆ end of day comedy is very important ಅಲ್ವಾ. ಪ್ರತಿಯೊಬ್ಬರು ಅವ್ರವ್ರ ಜೀವನದಲ್ಲಿ ಬೆಳಗಿನ ಸಂಜೆ ಏನೋ ಕಷ್ಟ ಪಡ್ಕೊಂಬಂದು ಟಿ ವಿ ಹಾಕಿ ನೋಡಿದಾಗ they want entertainment, they want to laugh. ಗಿಲ್ಲಿಯಿಂದ ಅವ್ರು ನಗ್ತಾ ಇದ್ದಾರೆ ಅಂದಾಗ ಆಬ್ವಿಯಸ್ಲಿ ಪ್ರೀತಿ ತೋರಿಸಿ ತೋರಿಸ್ತಾರೆ. ಎಷ್ಟು ಜನಕ್ಕೆ ಬರೀ ಜಗಳ ಜಗಳ ಇಷ್ಟ ಆಗುತ್ತೆ ಹೇಳಿ? ಎಲ್ರಿಗೂ ಜಗಳ ಇಷ್ಟ ಆಗಲ್ಲ. ಆಮೇಲೆ ಅಟ್ the same time ಎಲ್ರಿಗೂ ಕಾಮಿಡಿ ಮಾಡೋಕ್ಕೆ ಬರಲ್ಲ. Very good, is a very good comedian. ಆ ಕಾಮಿಡಿ ನೋಡಿ ನೀವು ಖುಷಿ ಪಡ್ತೀರಾ, ಒಂದು ಊಟ ಮಾಡ್ಬೇಕಾದ್ರೆ ಏನೋ ಎಂಜಾಯ್ ಮಾಡ್ತೀರಾ ಅಂದರೆ ಅದೇ ತಾನೇ ಬೇಕಾಗಿರೋದು. That is only entertainment ಅಲ್ವಾ. ಎಲ್ಲ ಸುಮ್ಮನೆ ಟಿ ವಿ ಯಾಕೆ ಹಾಕ್ತೀರಾ ನೀವು? You want to feel good about yourself, you want to feel ಯಾಕೆ ಬೆಳಗ್ಗೆಯಿಂದ ಸ್ಟ್ರೆಸ್ ಇತ್ತು ಗುರು, ಟಿ ವಿ ಯಾಕೆ ಒನ್ ಅವರ್ ನೋಡಿದಾಗ ಆ ಖುಷಿ ಆಯಿತು, ನೆಮ್ಮದಿಯಾಗಿ ಮಲ್ಕೊಳ್ಳೋಣ, ಅದೇ ಬೇಕಿರೋದು. ಸೊ ಯಾರಿಂದ ಯಾರಿಗೂ ಮೈಲೇಜ್ ಸಿಗ್ತಾ ಇಲ್ಲ. ಮೇ ಬಿ ಅವ್ನ ಕ್ಯಾರೆಕ್ಟರ್ ನಿಮಗೆಲ್ಲ ಇಷ್ಟ ಆಗ್ತದೆ, ಅವ್ನ ಕಾಮಿಡಿ ಇಷ್ಟ ಆಗ್ತದೆ ಅಷ್ಟೇ. ಅದು ಬಿಟ್ಟರೆ there's nothing more about it.
Gilli ಕಾಮಿಡಿಯಿಂದ ಧನುಷ್ ಮತ್ತು ಅಭಿಷೇಕ್ ತುಂಬ ದೂರದಲ್ಲಿರ್ತಾರೆ ಯಾವಾಗಲೂ ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ಅಭಿ ಹೇಳ್ತಾ ಇದ್ರು ನನ್ನ ಮುಂದೆ ಕಾಮಿಡಿ ಮಾಡಬೇಡ, ನನ್ನ ಹಿಡ್ಕೊಂಡು ಕಾಮಿಡಿ ಮಾಡಬೇಡ ಅಂತ. ನೀವಿಬ್ರು ತುಂಬ ದೂರ ಉಳಿತಾ ಇದ್ರಿ ಗಿಲ್ಲಿ ಮಾಡೋ ಕಾಮಿಡಿಯಿಂದ ಅಂತ, ಯಾಕೆ ಅನ್ನೋದು?
ಸಿ ಗಿಲ್ಲಿ ಮಾಡೋ ಕಾಮಿಡಿಯಿಂದ ದೂರ ಉಳಿತಾ ಇದ್ವಿ ಯಾಕಂತಂದರೆ ಫಸ್ಟ್ ಅವನು ನಮ್ಮನ್ನ ಹಿಡ್ಕೊಂಡು ಕಾಮಿಡಿ ಮಾಡ್ತಾ ಇರಲಿಲ್ಲ. ಆಮೇಲೆ ಅವನು ಎಲ್ರಿಗೂ ಕಾಲು ಹಿಡ್ಕೊಂಡು ಮಾಡೋ ಕಾಮಿಡಿಗೆ ಸಿ ಅವನು ಇನ್ನೊಬ್ರಿಗೆ ಹೀಯಾಳಿಸ್ಕೊಂಡು ಮಾತಾಡ್ಬೇಕಾರೆ ನನಗೆ ಇಷ್ಟ ಇಲ್ಲ ಅಂದರೆ ಅವ್ರ ಜೊತೆ ಇರೋದು ನನಗೆ ಸರಿ ಅನ್ಸಲ್ಲ. ಇವಾಗ ನಿಮ್ಮ ಜೊತೆ ನಾನು ಎಷ್ಟೊತ್ತು ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು, ನೀವು ಒಬ್ಬರ ಬಗ್ಗೆ ಏನೋ ಕಾಮಿಡಿ ಮಾಡ್ತಾ ಇದ್ದೀರಾ, ಅದು ನನಗೆ ಇಷ್ಟ ಆಗ್ತಾ ಇಲ್ಲ ಅಂದಾಗ ನಾನು ಒಂದ್ಸಲ ಹೇಳ್ತೀನಿ ನಿಮಗೆ, ಅದು ಮಾಡಬೇಡ ಕಣೋ, ಅವ್ರಿಗೆ ಬೇಜಾರಾಗುತ್ತೆ ಅಂತ. ನೀನು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ರೆ ನಾನು ನಿನ್ನ ಪಕ್ಕ ಇರಲ್ಲ, ಯಾಕಂದರೆ ನನಗದು ಇಷ್ಟ ಇಲ್ಲ. ನನ್ನ ಮೇಲೆ ಮಾಡ್ತಾ ಇಲ್ಲ ಕರೆಕ್ಟ್, ಬಟ್ ನೀನು ಬೇರೆಯವ್ರ ಮೇಲೂ ಮಾಡೋದು ನನಗೆ ಇಷ್ಟ ಇಲ್ಲ ಅಂತಂದಾಗ ನಾನು ಇರಬಾರ್ದು ಪಕ್ಕದಲ್ಲಿ. ಪಕ್ಕದಲ್ಲೇ ಇದ್ದೆ ನೀವು ಅದನ್ನು ಮಾಡ್ಕೊಂಡು ನಾನು ಸುಮ್ಮನೆ ನೋಡ್ತಾ ಕೂತಿದ್ದೆ ಅಂದರೆ ನನ್ನ ವ್ಯಕ್ತಿತ್ವ ಏನಾಗುತ್ತೆ ಅಂದರೆ ನಾನು ನೀನು ಮಾಡ್ತಾ ಇರೋದು ಓಕೆ, ಎಂಜಾಯ್ ಮಾಡ್ತೀನಿ ನಾನು ಅಂತಲೇ ಬರುತ್ತಾನೆ. ಸೊ ಅದಕ್ಕೆ ಆದಷ್ಟು ನಾವು ಎಷ್ಟು ಬೇಕಷ್ಟು ಮಾತಾಡ್ತಿದ್ವಿ. ಅವನ್ನೆಲ್ಲೋ ಒಂದು ಕಡೆ ಬೇರೆಯವ್ರ ಮೇಲೆ ಕಾಮಿಡಿ ಮಾಡಿ ಅವ್ರಿಗೆ ನೋವು ಮಾಡಿದಾಗ ನಾನು ಹೇಳಿದೆ ಎಷ್ಟೊಂದು ಸಲ, ಪ್ಲೀಸ್ ಮಾಡಬೇಡ ಕಣೋ, ಅವ್ರಿಗೆ ಬೇಜಾರಾಗುತ್ತೆ ಅಂತ. ಅವನು ಅಂತ ಅಂದಿರ್ತಿದ್ದ, ಬಟ್ ಅವ್ನು ಸ್ಪಾಂಟೇನಿಯಸ್ ಆಗಿ ಅದನ್ನು ಮತ್ತೆ ಮಾ ಕಂಟಿನ್ಯೂ ಮಾಡಿರ್ತಿದ್ದ. ಅವಾಗ ನನಗೆ ಸಿ ಒಬ್ಬರು ತಪ್ಪು ಮಾಡ್ತಿದ್ದಾರೆ ಅಂದಾಗ ಒಂದ್ಸಲ ಹೇಳಬೇಕು, ಇನ್ನೊಂದ್ಸಲ ತಪ್ಪು ಮಾಡ್ತಿದ್ದಾರೆ ಅಂದಾಗ ನೀವು ಅವ್ರ ಪಕ್ಕನೇ ಕೂತ್ಕೊಂಡಿದ್ರೆ ನೀವು ಮಾಡೋದು ತಪ್ಪೆ.
ಅದಕ್ಕೆ ನಾನು ಓಕೆ, ನಿನ್ನ ಪರ್ಸ್ನಾಲಿಟಿ ಅದಪ್ಪ, ನನ್ನ ವ್ಯಕ್ತಿತ್ವ ಅದಲ್ಲ, ಸೊ I stay away ಅಂತ ನಾ ಸ್ಟೇಡ್ ಅವೇ ಅಷ್ಟೇ.
ಓಕೆ, ಗಿಲ್ಲಿ ಮತ್ತು ರಘು ಅವ್ರ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು, ತುಂಬ ಕ್ಲೋಸ್ ಆಗಿರ್ತಾ ಇದ್ರು. ಸರ್ ಒಂದು ಎಪಿಸೋಡಲ್ಲಿ ಅವ್ರದ್ದೊಂದು ವೀಡಿಯೋ ಸಮೇತ ತೋರಿಸಿದ್ರು, ಜೋಕ್ ಮಾಡಿದ್ದು ಒಂದು ವೀಡಿಯೋ ಸಮೇತ ತೋರಿಸಿದ್ರು. ಬರ್ತಾ ಬರ್ತಾ ಸ್ವಲ್ಪ ಬ್ರೇಕ್ ಆಗ್ತಾ ಇದೆ ಅನಿಸುತ್ತೆ. ಲಾಸ್ಟ್ ಟೈಮು ಚಪಾತಿ ವಿಚಾರಕ್ಕೆ ಗಿಲ್ಲಿ ಅವ್ರು ಕೇಳ್ತಾರೆ, ಒನ್ ಪೀಸ್ ಇದ್ದರೆ ಕೊಡಿ ಅಂತ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಚಪಾತಿ ತಿನ್ನಬೇಕು ಅಥವಾ ಊಟ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆಯಾ ಅನ್ನೋದು, ಯಾಕೆ ಚಪಾತಿ ಒಂದು ತುತ್ತು ಕೊಡಲಿಲ್ಲ ಅಂತ ಎಲ್ಲರೂ ಕೇಳ್ತಾ ಇದ್ರು. ರಘು ಅವ್ರ ಹತ್ರ ಅಷ್ಟೊಂದು ರಿಕ್ವೆಸ್ಟ್ ಮಾಡಿದ್ರು ಗಿಲ್ಲಿ ಅವರು, ಬಟ್ ಯಾಕೆ ಕೊಡಲಿಲ್ಲ ಅನ್ನೋದು.
ಸಿ ಟು ಬಿ ಆನೆಸ್ಟ್, ನಾನು ನೀವು ಯಾವ ವೀಡಿಯೋ ಬಗ್ಗೆ ಮಾತಾಡ್ತೀರಾ, ಯಾವ ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತಿದ್ದೀರಾ ನನಗೆ ಗೊತ್ತಿಲ್ಲ, ನಾನು ಇರಲಿಲ್ಲ may be.
ಹ್ಞೂ ಹ್ಞೂ Okay.
But over all ಆಗಿ ಹೇಳ್ಬೇಕಂದ್ರೆ ನಾನು ಇಷ್ಟು ದಿನ ನೋಡ್ಕೊಂಡ್ ಬಂದಿರೋದ್ರಲ್ಲಿ ಸಿ ಗಿಲ್ಲಿಗೆ ಯಾವತ್ತೂ ಯಾರು ಇದು ಕೊಡಲ್ಲ ಅದು ಕೊಡಲ್ಲ ಅಂತ ಮಾಡಿಲ್ಲ.
ಹ್ಞೂ ಹ್ಞೂ
ನಾವು ಏನೇ ಅಡುಗೆ ಮಾಡಿದ್ರು ಫಸ್ಟ್ ತಟ್ಟೆ ತೊಗೊಂಡ್ಬಂದಿದ್ದು ಆ ಚಪಾತಿನ ಹಾಟ್ ಬಾಕ್ಸ್ ಹಾಕ್ಬೇಕಾದ್ರೆ ಚಪ್ ಹಾಟ್ ಬಾಕ್ಸಿಂದನೇ ಎತ್ಕೊಂಡು ಹೋಗ್ತಿದ್ದು ಗಿಲ್ಲಿ ಒಬ್ಬನೇ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅವ್ನಿಗೆ ಎಲ್ಲರೂ ಪ್ರೀತಿಯಿಂದನೇ ಪ್ರತಿಯೊಬ್ಬರು ತಗೋ ಚಪಾತಿ ತಗೋ ಚಪಾತಿ ತಗೋ ಅಂತಲೇ ಹೇಳಿರೋರು. ನಾನು ಎಷ್ಟೊಂದು ಸಲ ಜಗಳ ಮಾಡಿದ್ದೀನಿ ಎಷ್ಟೊಂದು ಜನ ಜೊತೆ. ಇವಾಗ ನೀನು ಕೊಟ್ಟಿದ ತಕ್ಷಣ ಬೇರೆಯವ್ರು ಬಂದು ಕೇಳಿದ್ರೆ ಏನು ಮಾಡಬೇಕು ಅಂತೆಲ್ಲ. ಆ ಸಿಚುವೇಶನ್ ನಾನು ಒಂದೊಂದು ದಿನ ತಗೋ ಆಯ್ತಪ್ಪ ತಗೋ ಅಂತ ಕೊಟ್ಟಿದ್ದೀನಿ. ಅಷ್ಟು ಪ್ರೀತಿ ಇತ್ತು ಅವನ ಮೇಲೆ. ಯಾವತ್ತೂ ನೀನು ತಿನ್ಬೇಡ ಅಂತ ಮಾಡಿರಲ್ಲ ಯಾರು, ಬೇಕಂತ ಅಂತೂ ಮಾಡಿರಲ್ಲ. ಅವ್ರು ಮಾಡಿದರೆ I don't know, ನಾನಂತೂ ಮಾಡಿಲ್ಲ. ಹೆಂಗಾಗ್ತೈತೆ ಅಂದರೆ ಇವಾಗ ನೋಡಿ, ನೀವು ಒಂದ್ಸಲ ಎರಡು ಸಲ ಕೇಳ್ತೀರ, ಕೊಟ್ಟಿರ್ತೀವಿ ನಾವು. ಆಮೇಲೆ ಏನಾಗುತ್ತೆ ಅಂದ್ರೆ ಎಲ್ರಿಗೂ ಆಗಲಿ ಆಮೇಲೆ ಉಳಿದ್ರೆ ತಗೋ ಅಂತ ಕೊಟ್ಟಿರ್ತೀವಿ. ಆದರೂ ಕೇಳಿ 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 ಮಾಡಿದಾಗ ಏನಾಗುತ್ತೆ, ಯಾರಿಗೆ ಆದರೂ ಇರಿಟೇಟ್ ಆಗುತ್ತೆ. ಏ ಇರೋ ಒಂದು ನಿಮಿಷ ಎಲ್ರಿಗೂ ಮಾಡಲಿ ಫಸ್ಟ್, ಆಮೇಲೆ ತಗೋ ಅಂತ ಹೇಳ್ಬೋದಾಗಿತ್ತು. ನಾವು ಆ ಥರನೇ ಮಾಡಿದ್ದು. ಅವರಿಬ್ಬರ ಮಧ್ಯ ಏನಾಗಿದೆ I really don't know. So ಅದಕ್ಕೆ ಜಡ್ಜ್ ಮಾಡೋದು ಸರಿ ಹೋಗಲ್ಲ. ಬಟ್ ಓವರ್ ಆಲ್ ಈ ಥರ ಆಯಿತು ಅಂತ ಹೇಳ್ತಾ ಇದ್ದೀನಿ. ಅವ್ನಿಗೆ ಯಾವತ್ತೂ ಯಾರೂ ತಿನ್ಬೇಡ ಅಂತಲೂ ಹೇಳಿಲ್ಲ, ಯಾಕಂದರೆ ಎಲ್ರಿಗಿನ್ನ ಜಾಸ್ತಿ ಅವನು ತಿಂತಿದ್ದು. ಇವಾಗ ಎಲ್ಲರೂ ಒಂದು ಮೂರು ಚಪಾತಿ ತಿಂದರೆ ಅವ್ನು ಹೆಂಗೋ ಮಾಡಿ ಐದು ಚಪಾತಿನೋ ಏಳು ಚಪಾತಿನೋ ತಿನ್ಬಿಡೋನು, ಎಲ್ಲರ ಹತ್ರ ನಂಗೊಂದು ಕೊಡಿ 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 ಅಂತ. ಸೊ ಆ ವಿಷಯ ತಪ್ಪಾಗತ್ತೆ. ಕೊಡಲ್ಲ ಅಂತಂದಿದ್ದು ನಾವು ಯಾವತ್ತೂ ಕೊಡಲ್ಲ ಅಂತಂದಿಲ್ಲ. ಅವ್ನು ಚೆನ್ನಾಗೇ ತಿನ್ಕೊಂಡಿದ್ದ. ಇದ್ರ ಬಗ್ಗೆ ನನಗೆ ಒಪಿನಿಯನ್ ಇಲ್ಲ actually.
Okay, starting Bigg Boss ಮನೆಗೆ ಹೋಗ್ಬೇಕಾದ್ರೆ ತುಂಬ ಜೋಡಿಯಾಗಿ ಹೋದ್ರಿ. ಆಮೇಲೆ ಸಿಂಗಲ್ ಸಿಂಗಲ್ ಮಾಡಿದ್ಮೇಲೆ ಇಡೀ ಮನೆಯೆಲ್ಲ ಹಾರಾಡ್ಕೊಂಡು ಕಿರ್ಚಾಡ್ಕೊಂಡು ಒಂಥರ ಸಿಂಗಲ್ ಲೈಫ್ ಚೆನ್ನಾಗಿರುತ್ತೆ ಅಂತ ಅನ್ಕೊತಾ ಇದ್ರಿ. ನಿಮ್ಮ ಫ್ಯೂಚರಲ್ಲಿ ನಿಮ್ಮ ಫ್ಯೂಚರಲ್ಲಿ ಯಾವಾಗ ಡಬ್ಬಲ್ ಆಗೋದು? ಏನಾದರೂ ನಿಮ್ಮ ಫ್ಯೂಚರ್ ಪ್ಲಾನಿಂಗ್, ಮದುವೆ ಏನಾದರೂ ಇದೆಯಾ ರೀಸೆಂಟಾಗಿ ಏನು ಅನ್ನೋದು?
ಸಿ ಅಫ್ಕೋರ್ಸ್ ಮದುವೆ ಆಗೋದು is everybody's dream.
Okay,
At least ನನಗೂ ಒಂದು ಕನಸು ಕೂಡ. ಯಾಕಂದರೆ ಎಷ್ಟು ದಿನ ಸಿಂಗಲ್ ಆಗಿರಬೇಕು. I want to get married, ನನ್ನದೇ ಆದಂಥ ಒಂದು ಫ್ಯಾಮಿಲಿ ಇರಬೇಕು ನನಗೆ. At the same time I want to sing settle with somebody who I feel very sure about. ಇವಾಗ ಸುಮ್ಮನೆ ಮದುವೆ ಆಗಬೇಕು ಅಂತ ಮದುವೆ ಆಗಿ ಮತ್ತು ಟೂ ತ್ರೀ ಇಯರ್ಸಲ್ಲಿ ಡಿವೋರ್ಸ್ ಆ ಥರ ಎಲ್ಲ I don't want. So ಮದುವೆ ಆದರೆ it should be for life time ನನಗೆ. ಸೊ ಯಾರ ಜೊತೆ ನನಗೆ ತುಂಬ ಶೋರ್ ಅನಿಸುತ್ತೆ ಅವ್ರ ಜೊತೆ ಮದುವೆ ಆಗಬೇಕು ಅಂತ. ಎಸ್, ಇನ್ ಫ್ಯೂ ಇಯರ್ಸಲ್ಲಿ I want to get married. Hopefully ಒಂದು ಒಳ್ಳೆ ಹುಡುಗಿ ಸಿಕ್ಕರೆ definitely I tell you guys only first ಮದುವೆ ಆಗ್ತಿದ್ದೀನಿ ಅಂತ. ಸೊ ಮದುವೆ ಆಗೋದು ಎಲ್ರದ್ದು ಕನಸು.
ಅಲ್ಲ, ಗರ್ಲ್ ಫ್ರೆಂಡ್ ಏನಾದರೂ ಇದ್ದಾರಾ ಅನ್ನೋದು, ಅವ್ರ ಬಗ್ಗೆ ಏನಾದರೂ ಹೇಳ್ತೀರಾ? ಇದ್ದಾರಾ ಅಥವಾ ಅಮ್ಮ ನೋಡಿದ ಮನೇಲಿ ಅವರನ್ನೇ ಮದುವೆ ಆಗೋದು ಅನ್ನೋದು?
ಆ್ಯಸ್ ಆಫ್ now ಯಾವ ಗರ್ಲ್ ಫ್ರೆಂಡು ಇಲ್ಲ ಮ್ಯಾಮ್. ನನಗೆ ಆ ಥರ ಸುಳ್ಳು ಹೇಳೋಕ್ಕೂ ಬರಲ್ಲ.
ಹ್ಞೂ
ನಂಗೆ ಏನಾರು ಇದ್ದಿದ್ರೆ ಇದ್ದಾರೆ ಅಂತಲೇ ಹೇಳ್ತೀನಿ, ಅಲ್ಲಿ ತಪ್ಪೇನಿದೆ.
Okay.
So ಆ girl friend as of now ಯಾರೂ ಇಲ್ಲ.
ಹ್ಞೂ
ಯಾ, ಅಮ್ಮ ನೋಡಿ ಅಮ್ಮ ನೋಡಿರೋ ಹುಡುಗಿನ ಇಲ್ಲ ನನಗೆ ಯಾರು ಪ್ರೀತಿ ಆಗುತ್ತಾ, I don't know. But ಏನಾದರೂ ಮನೇಲೂ ಓಕೆ, ಇವಾಗ ನಾನು ಪ್ರೀತಿ ಮದುವೆ ಆಗ್ತೀನಿ ಅಂದ್ರೆ ಮನೇಲಿ ಯಾರು ನೋ ಅಂತನ್ನಲ್ಲ, ಅವರೇ ಹುಡುಕ್ಬಿಟ್ಟು ಒಂದು ಮದುವೆ ಆಗ್ತೀನಿ ಅಂದರೆ ಅದು ಸ್ವಲ್ಪ ನಂಗೆ ಭಯ ಆಗುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ನಾನು ಹೇಳಿದ್ನಲ್ಲ, I want to be very sure. ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ಅವ್ರ ಜೊತೆ ನಾನು ಲೈಫ್ ಪೂರ್ತಿ ಇರ್ತೀನಿ ಅಂತ ಗೊತ್ತಾದ್ಮೇಲೆ ಮದುವೆ ಆಗಬೇಕು. ಅರೇಂಜ್ ಮಾಡೋ ಅರೇಂಜ್ ಮ್ಯಾರೇಜ್ ಕಾನ್ಸೆಪ್ಟ್ ಯಾಕೋ ಇವಾಗ ನನಗೆ ಸರಿ ಅನ್ಸಲ್ಲ. ನಿಮ್ಗೆ ಯಾರು ಗೊತ್ತಿಲ್ಲದೆ ಇರೋನ್ನ ಮದುವೆ ಆಗ್ಬಿಟ್ಟು ಆಮೇಲೆ ಹೋಗ್ತಾ ಹೋಗ್ತಾ ಅವ್ರದ್ದು ಇರಿಟೇಷನ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ದೂರ ಆಗೋದು ಅವೆಲ್ಲ ಬೇಡ. So I I feel I believe in love marriage more than arrange marriage ಈ ಸಿಚುವೇಷನಲ್ಲಿ ಎಸ್ಪೆಷಲಿ.
ಅಲ್ಲ, ಯಾವ ವಿಚಾರಕ್ಕೆ ಭಯ ಆಗಿದೆ ನಿಮಗೆ ಅಂತ ಅದಕ್ಕೋಸ್ಕರ ಲವ್ ಮ್ಯಾರೇಜ್ ಆಗ್ಬೇಕಂತ?
ನಾನು ಆ್ಯಕ್ಚುಲಿ ಲಾಸ್ಟ್ ಒಂದು ಸೀರಿಯಲ್ ಮಾಡಿದೆ ವಧು ಅಂತ. ಅಲ್ಲಿ ಒಂದು ಡಿವೋರ್ಸ್ ಲಾಯರ್ ಕತೆ ಅದು. ಸೊ ನಾನು ಅದ್ರ ಬಗ್ಗೆ ಕ್ಯಾರೆಕ್ಟರ್ ರಿಸರ್ಚ್ ಎಲ್ಲ ಮಾಡ್ಬೇಕಾದ್ರೆ I went to divorce lawyer. ಅಲ್ಲಿ ಡಿವೋರ್ಸ್ ಲಾಯರ್ ಹತ್ರ ಹೋದಾಗ ಗೊತ್ತಾಯಿತು, my God, there are so many divorce cases pending ಅಂತ. ಮದುವೆ ಆಗಿ ಮೂರು ತಿಂಗಳು ಆಗಿರಲ್ಲ, ಆಲ್ರೆಡಿ ಡಿವೋರ್ಸ್ಗೆ ಅಪ್ಲೈ ಮಾಡಿರ್ತಾರಂತೆ. ಸೊ ಅದೆಲ್ಲ ನೋಡಿದಾಗ ಒಂದು ಕಡೆ ಭಯ ಆಗುತ್ತೆ, ಯಪ್ಪ ಮತ್ತು ಮದುವೆ ಆಗೋದು ಏನಕ್ಕೆ ಮೂರು ತಿಂಗಳೇ ಡಿವೋರ್ಸ್ ಅಪ್ಲೈ ಮಾಡ್ತೀವಿ ಅಂತಂದರೆ I don't want to get divorce. ಮದುವೆ ಆಗಬೇಕಂದ್ರೆ it's it's a long term commitment. ಒಬ್ಬ ಪಾರ್ಟ್ನರ್ ಜೊತೆ ಇದ್ದಾಗ ಅವ್ರು ಏನೇ ಕಷ್ಟ ಕೊಡಲಿ, ನಾನೇನೇ ಕಷ್ಟ ಕೊಡಲಿ, we should face life together ಅಲ್ವಾ. ಚಿಕ್ಕ ಚಿಕ್ಕ ವಿಷಯಕ್ಕೂ ನಾನು ಬಿಟ್ಟೋಗ್ಬಿಡ್ತೀನಿ ಬಿಟ್ಟೋಗ್ಬಿಡ್ತೀನಿ ಅಂತಂದರೆ that is not right for me. So ಅದಕ್ಕೆ I want to be very sure before I marry someone. ಅವ್ರ ಬಗ್ಗೆ ತಿಳ್ಕೊಂಡು, ಓ ಈ ವ್ಯಕ್ತಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ಬೋದು, ಅಟ್ the same time ಅವ್ರಿಗೂ ನನ್ನ ಮೇಲೆ ಭರವಸೆ ಬರಬೇಕಲ್ವ, ನಾನು ಹೇಗಿರ್ತೀನಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. So I think that's what ಒಂದು love is love marriage is better than arrange marriage in this situation ಅಂತ ಅನ್ಸುತ್ತೆ.
ಓಕೆ ಸರ್, ಈಗ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಒಬ್ಬರೇ ಒಂದ್ ಕಡೆ ಇದ್ದಾರೆ, ಇಡೀ ಮನೆಗೆ ಅಶ್ವಿನಿ ವಿಲನ್ ಆಗಿ ಕಾಣಿಸ್ತಾ ಇದ್ದಾರೆ, ಯಾಕೆ ಅನ್ನೋದು?
ಸಿ, ಆ ಮನೇಲಿ ಏನಾಗುತ್ತೆ ಅಂದರೆ ಅಲ್ಲಿ ಯಾರು ವಿಲನ್ ಅಲ್ಲ, ಯಾರು ಹೀರೋ ಅಲ್ಲ. It is all situations. ಒಂದು ಸಿಚುವೇಶನಿಂದ ಅವ್ರು ಯಾರ ಮೇಲೆ ಅವ್ರು ರೇಗಾಡಿರ್ತಾರೆ. ಅದು ಬಿಟ್ಟರೆ ಮನೇಲಿ ಎಲ್ಲರೂ ತುಂಬ ಪ್ರೀತಿಯಿಂದನೇ ಇರ್ತಾರೆ. ನಾನು ಅದನ್ನು ನೋಡಿದ್ದೀನಿ. ನಾವೆಲ್ಲ ಒಟ್ಟಿಗೆ ಎದ್ದೊಳ್ತೀವಿ, ಒಟ್ಟಿಗೆ ಡ್ಯಾನ್ಸ್ ಮಾಡ್ತೀವಿ, ಒಟ್ಟಿಗೆ ಅಡುಗೆ ಮಾಡ್ಕೊಂಡು ತಿಂತೀವಿ. ಲೈಟ್ ಆಫ್ ಆದಾಗ ಎಲ್ಲರೂ ಕೂತ್ಕೊಂಡು ತಮಾಷೆಯಿಂದ ಮಾತಾಡ್ತೀವಿ. ಸೊ ಅಲ್ಲಿ ಯಾರು ಯಾರಿಗೂ ವಿಲನ್ ಅಲ್ಲ, ಸಿಚುವೇಶನ್ಗಳು ವಿಲನ್ ಆಗುತ್ತೆ. ಅಶ್ವಿನಿ ಒಬ್ಬರೇ ಇದ್ದಾರೆ ಅಂದರೆ ಮೇ ಬಿ ಅವ್ರಿಗೆ ಆ ಟೈಮ್ ಬೇಕಾಗುತ್ತೆ. ಪ್ರತಿಯೊಬ್ಬೊಬ್ಬರಿಗೂ ಒಬ್ಬರೇ ಇರೋಕ್ಕೆ ಟೈಮ್ ಬೇಕಲ್ಲಿ. ಇನ್ಫ್ಯಾಕ್ಟ್ ನೀವು ಮೆಂಟಲಿ ಸ್ಟ್ರಾಂಗ್ ಇದ್ದೀರ ಅಂತ ಗೊತ್ತಾಗೋದೇ ಒಬ್ಬರೇ ಇದ್ದಾಗ. ಇಡೀ ಮನೆ ನಿಮ್ಮ ಅಗೇನ್ಸ್ಟ್ ಇದ್ಬಿಟ್ಟು ನಿಮ್ಮ ನಿಮ್ಮನ್ನ ಟಾಂಟ್ ಮಾಡ್ಕೊಂಡು ನಿಮ್ಮ ಕಾಲು ಎಳ್ಕೊಂಡಿದ್ದಾಗ ಒಂದು ಎಷ್ಟು ಅಂತ ನೀವು ತಡ್ಕೋತೀರಾ? ಆ ಟೈಮಲ್ಲೂ ನೀವು ಒಬ್ಬರೇ ಇದ್ದೀರಾ ಅಂತಂದಾಗ ಆ ಎಲ್ಲೂ ನಿಮ್ಮ ಎನರ್ಜಿ ಕಳ್ಕೊಂಡಿಲ್ಲ ಅಂತಂದರೆ I feel she is very strong. Mentally ತುಂಬ ಟಫ್ ಇರಬೇಕು ಆ ಸಿಚುವೇಶನ್ಸಲ್ಲಿ. So I have a lot of respect towards Ashwini ಅವರು. She is very strong.
ಆ, Ashwini ಬಗ್ಗೆ ಸ್ಟ್ಯಾಂಡ್ ತಗೊಂತೀರಾ? ಆಮೇಲೆ ಟ್ರೋಲ್ ಪೇಜಲ್ಲೆಲ್ಲ ನಾವು ನೋಡಿದ್ದು ಅಶ್ವಿನಿದು ಎರಡನೇ ಮಗ ಅಂತ ಟ್ರೋಲ್ ಆಗಿದ್ರಿ. ಸೊ ಇದಕ್ಕೆ ಏನು ಹೇಳ್ತೀರಾ ಅಂತ, ನೀವೇನಾದರೂ ಈ ಟ್ರೋಲ್ಸ್ನ ನೋಡಿದ್ರಾ ಅಂತ ಮೀಮ್ಸ್ ಪೇಜಲ್ಲೆಲ್ಲ ಬಂದಿದ್ದು?
ನಾನು ನೋಡಿಲ್ಲ, ಬಟ್ ನಿನ್ನೆಯಿಂದ ಕೇಳ್ತಾ ಇದ್ರು ಅದೇನೋ ಬಕೆಟು ಅಶ್ವಿನಿ ಅವ್ರ ಮಗ ಅದು ಇದು ಅಂತ. ಸಿ, ನಾನು ಅಲ್ಲಿ ನೋಡ್ದಂಗೆ ಆಯ್ತು, ನಾನು ಅಶ್ವಿನಿ ಅವ್ರ ಮಗನೇ, ಇವಾಗ ತಪ್ಪೇನು?
ನಾನು ಅವ್ರ ಬಕೆಟ್ ಹಿಡಿದ್ನ ನಿಮ್ಗೆ ಹಂಗೆ ಅನ್ನಿಸ್ತಾ? Okay, no problem. ಈಗಿನ ಕಾಲದಲ್ಲಿ ಜನ ಎಲ್ಲದಕ್ಕೂ ಟ್ರೋಲ್ ಮಾಡ್ತಾರೆ. ನಿಮ್ಗೆ ಒಳ್ಳೇದು ಮಾಡಿದ್ರು ಟ್ರೋಲ್ ಮಾಡ್ತಾರೆ, ಕೆಟ್ಟದ್ದು ಮಾಡಿದ್ರು ಟ್ರೋಲ್ ಮಾಡ್ತಾರೆ. ಅವ್ರಿಗೆಲ್ಲ ಹೇಳೋದು ಒಂದೇ, ಇವಾಗ ಯಾರು ಟ್ರೋಲ್ ಎಲ್ಲ ಮಾಡ್ತಾರಲ್ವ, ಆ ಸಿಚ್ ಅಶ್ವಿನಿ ಅವ್ರ ಸಿಚುವೇಷನಲ್ಲಿ ನಿಮ್ಮಮ್ಮ ಇದ್ದಿದ್ರೆ, ಅವ್ರಿಗೇನೋ ಕಾಲು ನೋವು ಬೆನ್ನು ನೋವು ಅಂದಿದ್ರೆ ನಿಮ್ಗೆ ಹೆಂಗೆ ಅನ್ಸಿರೋದು? ಅಯ್ಯೋ ಮನೇಲಿ ಯಾರೂ ಇಲ್ವೋ ಅವ್ರು ನೋಡ್ಕೊಳಕ್ಕೆ ಅಂತಲೇ ಅನ್ಸಿರತ್ತಾನೆ. ನಾನು ಅದೇ ಥರ ಯೋಚನೆ ಮಾಡಿದ್ದು, ನಮ್ಮಮ್ಮ ಈ ಜಾಗದಲ್ಲಿ ಇದ್ಬಿಟ್ಟು ಅವ್ರ ಕಾಲು ನೋವು ಬೆನ್ನು ನೋವು ಅಂತ ಅಂದ್ಬಿಟ್ಟು ಒಬ್ಬರೇ ಅಳತಿದ್ರೆ ನಾನು ಹೋಗಿ ಮಾತಾಡ್ತಿರ್ಲಿಲ್ವಾ? ಅಲ್ಲಿ ಬಂದಿದ್ದು ಬರೀ ಮನುಷ್ಯತ್ವ ಅಷ್ಟೇ. ಆ ಮನುಷ್ಯತ್ವ ಹೋಗಿ ನಮ್ಮ ಜೊತೆ ಇದ್ದವರವರು ಎಪ್ಪತ್ತು ದಿನ ನಾವು ಟೈಮ್ ಸ್ಪೆಂಡ್ ಮಾಡಿದೀವಿ ಅಂದರೆ ಎಲ್ಲೋ ಒಂದು ಕಡೆ ಎಲ್ಲರ ಮೇಲೂ ಪ್ರೀತಿ ಇದ್ದೇ ಇರುತ್ತೆ, ನಮ್ಮವರು ಅಂತ ಬಂದಿರುತ್ತೆ ಅದು ಫೀಲಿಂಗ್. ನಮ್ಮವರು ಯಾರೇ ಆಗಲಿ ಅಲ್ಲೊಬ್ಬರು ಅಳ್ತಾ ಇದ್ದಾರೆ ಅಂದಾಗ ಅವ್ರ ಹತ್ರ ಹೋಗ್ಬಿಟ್ಟು ಸ್ಪಂದಿಸೋದು ನನ್ನ ವ್ಯಕ್ತಿತ್ವ. ಅಷ್ಟನ್ನು ಅದನ್ನು ಮಾಡಿದೆ ಅಷ್ಟೇ ನಾನು. ಮ್ಯಾಮ್ are you okay, ನಿಮ್ಗೆ ಏನಾದ್ರು ಹೆಲ್ಪ್ ಬೇಕಾ? ಯಾಕಂದರೆ ನೋಡಿ, ಡಾಕ್ಟರ್ ಹೆಲ್ಪ್ ಬೇರೆ, ಅಲ್ಲಿ ಇಮೋಷ್ನಲ್ ಸಪೋರ್ಟ್ ಬೇರೆ. ಮನೇಲಿದ್ದಾಗ ನೋಡಿ, ಡಾಕ್ಟರ್ ಹತ್ರ ಹೋಗಿ ಬಂದಮೇಲೆ ನಿಮ್ಮ ಅಪ್ಪ ಅಮ್ಮ ಇಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸೇ ಬಂದು ಕೂತ್ಕೊಂಡು are you okay ಅಂತ ಕೇಳೋದು, ನಿಮ್ಗೆ ಏನಾರು ತಂದು ಕೊಡ್ಲಾ ಅಂತ ಕೇಳೋದು ಮನೆಯವರೇ ಮಾಡೋದು. ಅಲ್ಲಿ ಮನೆಯವ್ರು ಯಾರಿದ್ರು ಅಲ್ಲಿ? ನಾವುಗಳೇ ತಾನೇ ಮನೆಯವರು. ಅವ್ರ ಮನೆಯಿಂದ ಯಾರು ಬಂದ್ಬಿಟ್ಟು ತಗೊಳ್ಳಿ ನೀರು ಒಂದು ಕೊಡ್ತಿದ್ರ, ಕೊಡೋಕ್ಕೆ ಸಾಧ್ಯ ಆಯ್ತಾ? ಇಲ್ಲ. ಅವರೊಬ್ಬರೇ ಕೂತಿದ್ದಾಗ ಹೋಗಿ ಕೇಳೋದು ನಮ್ಮ ವ್ಯಕ್ತಿತ್ವ. ಯಾಕಂದರೆ ಅದು ನಮ್ಮ ಮನೆಯವರವರು ಅಷ್ಟೇ ಮಾಡಿದ್ದು. ಅದು ನಿಮಗೆ ಬಕೆಟ್ ಅಂತ ಅನಿಸ್ತು ಅದೆಲ್ಲ ಅಂತಂದರೆ ಗುಡ್ ಫಾರ್ you bro. ನಾನಂತೂ ಮನಸ್ಸಿಂದ ಏನು ಮಾಡ್ಬೇಕಾಯ್ತು ಮನಸ್ಸಿಂದ ಮಾಡಿದೆ. ಯಾಕಂದರೆ ಅವರಲ್ಲಿ ನಾನೊಬ್ಬರು ಒಂದು ತಾಯಿ ನೋಡಿದೆ, ಯಾಕಂದ್ರೆ ಅವ್ರು ನಮ್ಮ ತಾಯಿ ಏಜ್ ಅವರೇ ಅಂತ ಅನ್ನಿಸ್ತು ನನಗೆ. She is not ನಮ್ಮ ಏಜ್ ಅಲ್ಲ, ನಮ್ಕಿನ್ನ ಹತ್ತು ವರ್ಷ ಹದಿನೈದು ವರ್ಷ ದೊಡ್ಡವರು ಅವರು. ಅವ್ರಿಗೇನೇ ನೋವಾದರೂ ನಾವು ಕೇಳೋದು ನಮ್ಮ ಬೇಸಿಕ್, ಅದು that is basic humanity. ಅದನ್ನು ಮಾಡಿದೆ ಅಷ್ಟೇ. ಸೊ ಅದರಿಂದ ನಾನು ಅವ್ರ ಮಗ ಕಾಣಿಸ್ಕೊಂಡ, ನೋ ಪ್ರಾಬ್ಲಮ್.
ಓಕೆ, ಸೂರಜ್ ನಿಮ್ಮನ್ನ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ನೀವು ತುಂಬ ಬೇಜಾರು ಮಾಡ್ಕೊತೀರಾ. ಬಿಗ್ ಬಾಸ್ ಮನೇಲಿ ನಿಮ್ಮದೊಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸೂರಜ್ ಕ್ಯಾಪ್ಟನ್ ಆಗೋದು ಬೇಡ ಅಂತ ತಡೆದು ಹಿಡ್ದಿರ್ತಾರೆ, ನೀವು ತುಂಬ ಬೇಜಾರು ಮಾಡ್ಕೊತೀರಾ. ನಿಜವಾಗ್ಲೂ ಏನಾಯಿತು ಅಲ್ಲಿ ಅನ್ನೋದು?
ಸಿ, ಅದು ನನಗೆ ಇವಾಗ ನೋಡಿದಾಗ ಏನನ್ಸುತ್ತಂದರೆ, ನಾನು ಯಾವತ್ತೂ ಅವನ್ನ ರೇಸಿಂದ ತಡಿಬೇಕು, ಯಾವತ್ತೂ ಅವನ್ನ ಹಿಂದೆ ಹಾಕಬೇಕು ಅಂತ ನಾನು ಯಾವತ್ತೂ ಯೋಚನೆ ಮಾಡಲಿಲ್ಲ. ನನಗೇನಂದರೆ ಕಾಂಪಿಟೇಷನ್ ಅಂತ ಬಂದರೆ ಯಾರೇ ಆಗಲಿ ಗುರು ಬಾ, ಫೇಸ್ ಟು ಫೇಸ್ ಫೈಟ್ ಮಾಡೋಣ, ಹಿಂದೆ ಬಂದ್ಬಿಟ್ಟು ನೀನು ಮುಂದೆ ಹೋಗ್ಬಾರ್ದು ಮುಂದೆ ಹೋಗ್ಬಾರ್ದು ಅಂತ ಯಾವತ್ತೂ ಮಾಡಲಿಲ್ಲ. ಅವ್ನು ಬಂದು ನನ್ನ ಕ್ಯಾಪ್ಟನ್ಸಿ ರೇಸಲ್ಲಿ ಹೋಗಬಾರ್ದು ಅಂತ ಏನೋ ತಡಿತಾನೆ. ಅವಾಗ ಹೆಂಗಾಗತ್ತಂದರೆ ಅಷ್ಟು ಆ ವಾರ ಎಲ್ಲ ಕಷ್ಟಪಟ್ಬಿಟ್ಟು ನಾವು ಕೊನೆ ತನಕ ಬಂದ್ಬಿಟ್ಟು ಕ್ಯಾಪ್ಟನ್ ಇನ್ನೇನು ಆಗಬಹುದು ಅಂತ ಎಫರ್ಟ್ಸ್ ಹಾಕಿರ್ತೀವಲ್ಲ, ಅವನಿಂದ ಎಲ್ಲೋ ಉಳಿದೋಯ್ತು ಅಂತ ಅನ್ಸುತ್ತೆ ನನಗೆ. ಆಮೇಲೆ ನೋಡಿ, ನಾನು ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಆಯ್ತು ಗುರು, ನೀನು ಆ ಥರ ಮಾಡ್ತೀಯಾ, ನಿನ್ನ ವ್ಯಕ್ತಿತ್ವ. ಬಟ್ ನನಗೆ ಆ ಸಿಚುವೇಶನ್ ಬಂತು, ಅವನ್ನ ಕ್ಯಾಪ್ಟನ್ಸಿ ರೇಸಿಗೆ ಕಳಿಸ್ಬೇಕಾದ್ರೆ. ಇವಾಗ ನೋಡಿ, ಮ್ಯಾನೇಜರ್ ಟಾಸ್ಕ್ ಬಂದಾಗ ನನ್ನ ಜೊತೆ ಕ್ಯಾಪ್ಟನ್ಸಿ ರೇಸಲ್ಲಿ ಸೂರಜ್ ಇದ್ದ. ಸೂರಜ್ ಯಾಕಿದ್ದ ಅಂದರೆ ನಾನು ಕೊಟ್ಟಿದ್ದ ಟಿಪ್ಸ್ ಮೇಲಿದ್ದ ಅವನು.
ಹ್ಮ್.
ನಾನು ಎಲ್ಲೋ ಅವನ್ನ ತಡಿಬೇಕು ಅಂತ ಮಾಡಲಿಲ್ಲ. ಯಾಕಂದ್ರೆ ಬಾ, it's okay, ನಿನ್ನ ರೇಸ್ ತಾನೇ ಬರಬೇಕು, ಕ್ಯಾಪ್ಟನ್ಸಿ ತಾನೇ ಆಗಬೇಕು, ತಗೋ ಬಾ, ಇಬ್ಬರು ಒಟ್ಟಿಗೆ ಮುಂದೆ ಮುಂದೆ ಫೈಟ್ ಮಾಡೋಣ. ನನ್ನ ವ್ಯಕ್ತಿತ್ವ ಆ ಥರ ಇತ್ತು. ಇವಾಗ ನೋಡಿ, ಆ ರೇಸಲ್ಲಿ ನಾನು ಇದ್ದೆ, ಧನುಷ್ ಇದ್ದ, ಆಮೇಲೆ ಸೂರಜು ಇದ್ದ, ರಘು ಅವರಿದ್ರು. ಕಾಂಪಿಟೇಷನ್ ಹೇಗಿತ್ತು ಹಾಗಿರಬೇಕು ಕಾಂಪಿಟೇಷನ್. ಅದು ಬಿಟ್ಬಿಟ್ಟು ನಿನ್ನ ಹಿಂದೆ ನಾನು ತಡೆದು ಬಿಡ್ತೀನಿ, ನಾನು ನೀನು ಬರಲೇಬೇಡ ಕಾಂಪಿಟೇಷನ್ಗೆ ಅಂದರೆ ಅದು ನನಗೆ ಇಷ್ಟ ಆಗಲಿಲ್ಲ. ನನ್ನ ಸ್ವಭಾವ ಹೇಗಿತ್ತು ಅಂದರೆ ಎಲ್ಲರೂ ಬನ್ನಿ ಹೊಡೆದಾಡೋಣ, may the best person win, ಆ ಥರ ನಾನು ಯೋಚನೆ ಮಾಡ್ತಾಯಿದ್ದೆ. ಅವನು ಯೋಚನೆ ಅವನು ಆ ಥರ ಯೋಚನೆ ಮಾಡಿಲ್ದಲೇ ಇರ್ಬೋದು.
I don't know, ನಾನು ಯಾವತ್ತೂ ಪರ್ಸನಲ್ ಗ್ರಜ್ ಕ್ಯಾರಿ ಮಾಡಲಿಲ್ಲ ಅವನ ಮೇಲೆ. ಅವ್ನು ಮಾಡಿದ್ಮೇಲೂ I don't know, but it's up to him ಅಷ್ಟೇ. ನನಗಂತೂ ಬೇಜಾರಾಯಿತು ಕ್ಯಾಪ್ಟನ್ಸಿ ರೇಸಿಂದ ಹೊರಗೆ ಉಳಿದಿದೆ. ಯಾಕಂದರೆ it is ಆ ಮನೇಲಿ ತುಂಬ ಇಂಪಾರ್ಟೆಂಟ್. ನೀವು ನೋಡ್ತಿರ್ಬೋದಲ್ಲಿ ಪ್ರತಿಯೊಬ್ಬರು ಕ್ಯಾಪ್ಟನ್ಸಿ ರೇಸ್, ಕ್ಯಾಪ್ಟನ್ಸಿಗೋಸ್ಕರನೇ ಇಡೀ ವಾರ ಟಾಸ್ಕ್ಗಳು ಆಡೋದು. ನಾವು ಮಾತ್ರ ಕ್ಯಾಪ್ಟನ್ನೇ ಆಗಬಾರ್ದು ಅಂತಂದರೆ ಏನಕ್ಕೆ ಹೊಡೆದಾಡಬೇಕು? ಸ್ಟಾರ್ಟ್ ಸ್ಟಾರ್ಟಿಂಗಲ್ಲೇ ನಾನು ಟಾಸ್ಕೆಲ್ಲ ಆಡಲ್ಲ ಗುರು, ಸುಮ್ಮನೆ ಕೂತ್ಕೋತೀನಿ ಅಂತಲೇ ಇರ್ಬೋದು ತಾನೆ. ಇವಾಗ ನೋಡಿ, ಕ್ಯಾಪ್ಟನ್ಸಿ ಅನ್ನೋದು it's a very big thing ಆ ಮನೇಲಿ. That is where you show that you know ನೀವು ಫಿಸಿಕಲಿ ಟಫ್ ಇದ್ದೀರಾ, ಮೆಂಟಲಿ ಟಫ್ ಇದ್ದೀರಾ. ಆಮೇಲೆ ನೋಡಿ, ಕ್ಯಾಪ್ಟನ್ಗೆ ಒಂದು ಅಧಿಕಾರ ಕೊಡೋದು, ಎಲ್ಲರನ್ನೂ ನಾಮಿನೇಟ್ ಮಾಡೋದಾಗಲಿ, ಆಮೇಲೆ ಟಿಪ್ಸ್ ಡಿವೈಡ್ ಮಾಡೋದಾಗಲಿ, ಒನ್ ವೀಕ್ ಎಕ್ಸ್ಟ್ರಾ ಉಳ್ಕೊಳೋದಾಗಲಿ, it is all.
ಒನ್ ವೀಕ್ ಎಷ್ಟು ಉಳ್ಕೊಳ್ಳೋದಾಗಿ.
ಇವಾಗ ಫಸ್ಟ್ ಆಫ್ ಆಲ್ ನೀವು ಅಲ್ಲಿ ಮನೇಲಿ ಉಳ್ಕೊಳಕ್ಕೆ ಏನು ಮಾಡ್ತಾಯಿದ್ದೀರಾ? ನಮ್ಗೆ ಉಳ್ಕೊಳಕ್ಕೆ ನಾವು ಉಳ್ಕೊಳಕ್ಕೆ ಸಾಧ್ಯನೇ ಒಂದು ಕ್ಯಾಪ್ಟನ್ಸಿ ಅದು ಇದು ಆದಾಗ ನಾಮಿನೇಷನ್ದ ಹೊರಗೆ ಉಳಿತೀವಿ. ಫಸ್ಟು ನಾವು ಉಳ್ಕೊಂಡಕ್ಕೆ ಟ್ರೈ ಮಾಡಬೇಕು, ಆಮೇಲೆ ಟ್ರೈ ಮಾಡಿ ಆಗ್ದಿಲ್ಲ ಅಂದಾಗ ಜನ ಉಳಿಸ್ತಾರೆ. ನಾನು ಸ್ಟಾರ್ಟಿಂಗಿಂದನೇ ಜನದ ಮೇಲೆ <clears throat> ಜನದ ಮೇಲೆ ಬಿಟ್ಟರೆ ನೀನು ನಮ್ಮ ಮನೇಲಿ ಏನು ಮಾಡ್ತಾಯಿದ್ದೆ ಉಳ್ಕೊಳೋದಕ್ಕೆ ಮತ್ತೆ? So captaincy is very important. ಅದಕ್ಕೆ ಎಲ್ಲರೂ ಹೊಡೆದಾಡೋದಲ್ಲಿ. ಆವಾಗ ಯಾವಾಗ ಅವ್ನು ಬಂದು ನೀನು ಕ್ಯಾಪ್ಟನ್ ಆಗಲೇಬಾರ್ದು ಅಂತ ಅವ್ನು ಅವ್ನು ಇರೋದೇ ಇಲ್ಲ. ನನ್ನ ಪ್ರಕಾರ ಅವ್ನು ಅವನ್ನ ಚೆನ್ನಾಗೇ ನೋಡ್ಕೊಂಡಿರ್ತೀನಿ ಇಡೀ ವಾರ. ಅದು ಯಾವಾಗ ಯಾವ ಸಿಚುವೇಶನ್ ಆಗುತ್ತೆ ಅಂದರೆ, ನಾವೆಲ್ಲೋ ಒಬ್ಬರನ್ನ ಚೂಸ್ ಮಾಡಬೇಕಾಗಿರುತ್ತೆ ಈ ನಮ್ಮ ಐದು ಜನ ಟೀಮಲ್ಲಿ ಯಾರು ಪರ್ಫಾರ್ಮ್ ಬೆಸ್ಟ್ ಮಾಡಿದ್ರು ಅಂತ. ಅವಾಗ ಮಾಡ್ಬೇಕಾದ್ರೆ ಅವನು ಬೇರೆಯವ್ರ ಹೆಸರು ತೊಗೊಂಡಿರ್ತಾನೆ, ನಾನು ಬೇರೆಯವ್ರ ಹೆಸರು ತೊಗೊಂಡಿರ್ತೀನಿ. ಅದು ಅವ್ನಿಗೆ ಹರ್ಟ್ ಆಗಿರುತ್ತೆ. ನಾನು ಅದೇ ಅನ್ಕೊಳೋದು, ಇವಾಗ ನಿನ್ನ ಹೆಸರು ನೀನೇ ತೊಗೊಂಡಿಲ್ಲ, ನಾನು ಯಾಕೆ ನಿನ್ನ ಹೆಸರು ತೊಗೊಳ್ಳಿ? ಯಾರು ಮುಂದೆ ಬರಬೇಕು ಅಂದಾಗ <clears throat> first ನಾನು ಮುಂದೆ ಬರ್ತೀನಿ ಅಂದಾಗ, ಓ ಕರೆಕ್ಟ್, ನೀನು ಮುಂದೆ ಬರ್ತೀನಿ ಅಂದಾಗ ನಿನ್ನ ನಿನ್ನ ಹೆಸರು ನಾನು ತೊಗೋತೀನಿ ಅಂತ ಹೇಳ್ಬೋದು. ಬಟ್ ಅವನ ಹತ್ರ ಯೋಚನೆ ಮಾಡಲಿಲ್ಲ. ಆಮೇಲೆ ಬಂದು ಹೇಳ್ತಾನೆ, ನನ್ನ ಟೀಮ್ಗೋಸ್ಕರ ಆಡಿದೆ, ನೀನು ನನ್ನ ಕನ್ಸಿಡರೇ ಮಾಡಿಲ್ಲ ಅಂತ. ಗುರು ಆಯ್ತು, ನೀನು ಟೀಮ್ಗೋಸ್ಕರ ಆಡಿದೆ, ನಾನು ಕನ್ಸಿಡರ್ ಮಾಡಿಲ್ಲ. ನೀನು ಟೀಮ್ಗೋಸ್ಕರ ಆಡಿದ್ದನ್ನ ನೀನೇ ಕನ್ಸಿಡರ್ ಮಾಡಿಲ್ವಲ್ಲ. ಬಟ್ ಆದರೂ ನಾನು ಅದನ್ನು ತಲೆಯಲ್ಲಿ ಇಟ್ಕೊಂಡಿಲ್ಲ, ಬಿಡು ಹೋಗ್ಲಿ, ಮೇ ಬಿ ಅವ್ನ ಗೇಮ್ ಅಂದ್ಬಿಟ್ಟು ನಾನು ಆ ವಾರ ಕೂಡ ಅವ್ನು ನಮಗೋಸ್ಕರ ಆಡಿದ್ದಕ್ಕೆ ಉತ್ತಮ ಅವನಿಗೆ ಕೊಡ್ತೀನಿ.
ಓಕೆ.
ಅದೇ ಪರ್ಸ್ನಾಲಿಟಿಗಳ ಗೇಮ್ ಅಲ್ವಾ, ನನ್ನ ವ್ಯಕ್ತಿತ್ವ ಅದಾಗಿತ್ತು, ಅವನ ವ್ಯಕ್ತಿತ್ವ ಅದಾಗಿತ್ತು, ಅಷ್ಟೇನು ಮಾಡೋಕ್ಕಾಗಲ್ಲ.